ಅಮ್ಮ.
ಹೌದಿಲ್ಲ? ಅದಕ್ಕೂ ಕೂಡ ನೀ ನನ್ನ ಕಾಡ ರುದ್ರಭೂಮಿ ತಗೊಂಡು ಬರ್ಬೇಕಾರೆ ಹಿಂದ ನಂದನಿಂದ ಋಣ ಬಂದಿತ್ತು, ಹಿಂದಿನ ಸಲುವಾಗಿ ನಾನು ತಗೊಂಡು ಬಂದಿದಿ. ಅಂದ್ರ ಈ ತಮ್ಮನ ಅರ್ಥ ಏನಾಯ್ತಪ್ಪ ಅಂದ್ರ, ಆ ಅಮೋಘ ಸಿದ್ಧಗ ಬೇಡ್ಕೊಂಡು ಮಕ್ಕಳ ಹರಕಿ ಹೊತ್ತ ಮಕ್ಕಳ ಹಡ್ದಿರ್ತಾರ.
ತಗೊಂಬರ್ಬೇಕಾಗಿತ್ ನೀವು. ಹೆಂಗವ? ಹರಿದಿರ್ತಾರ.
ಮಗ ಹುಟ್ಟಿದ ಕಡೆ ತಾಯಿ ತಂದಿಗೆ ಮಗ ಆತಿರ್ತಾರ, ಮಗನ ನಿನಗ ಹಡಿ ಅಂದ ಎನ್ನ ಅಂತ ಕೇಳ್ತದ.
ಆ ನೀನ್ ಹಡಿ ನೀ ನೀನು ಹಾ ನೀನ್ ಹಡಿ.
ಹೌದಿಲ್ಲ? ಆದ್ರ ಮಕ್ಕಳು ಬೇಕು ಅಂತ ತಿಳ್ಕೊಂಡು ತಾಯಿ ತಂದಿಗೆ ಅಮೋಘ ಸಿದ್ಧಗ ಹರಕೆ ಹೊತ್ತು ಹಡ್ದಾರ.
ಹಡದಾರ ಕರೆ.
ಮಗ ಹುಟ್ಟ್ಯಾನ, ಹುಟ್ಟಿ ಬಂದ ದೊಡ್ಡವಾದ ನಂತರ ತಾಯಿ ತಂದೆ ಬೈದ ಬೈತಿರ್ತಾರ ಮನ್ಯಾಗ ಬುದ್ಧಿ ಮಾತಿಗೆ.
ಹುಟ್ಟಾನ ಮತ್ತವು. ಹೌದ್.
ಅವಾಗ ತಾಯಿ ತಂದೆಗತ್ತಿದ್ದ ಇವ ಹುಡುಗ, ನೇ ನನಗೇನ ಹಡಿ ಅಂದಿನ ಅಂತ ಕೇಳ್ತಿದ್ದ ತಾವು.
ಏನಂತಿದ್ಯವ? ಆ ನಿಮ್ ಚಟಕಾಯಿ ನೀವು ಹೊಡೆದಿರಿ, ಕೊಬ್ಬರಿ ಬೆಲ್ಲ ತಿನ್ನೋ ಸಂಬಂಧ ಹತ್ತಿದತ್ತ ಹುಡುಗ.
ಏಯ್ ಮಳಸುಳಿ ಮಗ ಅಂತ ಕೇಳೋದು ಹೌದಾ? ಚಟಕ
ಹೌದಿಲ್ರಿ? ಊರ್ ಕೊಬ್ಬರಿ ಬೆಲ್ಲ ತಿನ್ನೋ ಸಂಬಂಧ ಚಟಕಾಯಿ ಹೊಡೆದಿರ್ತಾರೆ.
ಚಟಕ ಹೆಡದಾರ ಹೆಂಗಂದಿ?
ಹೌದಾ? ಹೌದ್.
ಏ ಕೊಡಿ ಅಂದ್ರ ಈಗ ತಮ್ಮನ ಅರ್ಥ ಅಲ್ಲಿಗೆ ಬಂತತ್ತ.
ಹಾ, ಅಲ್ಲಿಗೆ ಬತ್ರಿ, ಮತ್ತೆ ಅಲ್ಲಿಗೆ ಬತ್ತತ್ ಮಾಡಿರಿ.
ನೀವು ಹಡಿವಂಗ ಹಡದ್ರಿ, ನಾ ಹುಟ್ಟುವಂಗ ಹುಟ್ಟಿನಿ.
ಹಾ, ನೀವು ಬ್ಯಾನಿ ತಿನ್ನ ತಿಂದಿರಿ.
ಯಾಕ ನಾ ಕಾಡರದ್ರ ಭೂಮಿಯಾಗ ಇರುವಂಗ ಇದ್ದೀನಿ, ತಗೊಂಬರ್ಬೇಕು ತಂದಿದಿ.
ನಾನು ಮಾತಾಡೋನಿಕೋ ನಿಮ್ ತಮ್ಮಂದು.
ಇಟ್ಟೆ ಹೇಳದ ನಾವು. ಇದೇನು ದೊಡ್ಡ ಆಘಾತ ಮಾಡಿದಿ ಅಂತ ಕೇಳ್ತಾನವ. ನಾ ಒಂದ ಮಾತು ಹೇಳಿನಿ ತಮ್ಮಗ, ನಿನ್ನ ಹೊರಗೆ ಹಾಕಬೇಕಾರ ನಿನಗ ಮನಿ ಜ ಒಂದು ಮಾತು ಹೇಳಿದನ, ಗಂಡ ಹೆಂಡತಿ ಕೂಡಿ ಹೊರಗೆ ಹಾಕಿರಿ ಎತ್ತಿರಿ ತಮ್ಮ, ನೀನು ಮಾತಾಡಿದಿ.
ಹಾ. ಏನವ? ಹೌದ್.
ಅಕ್ಕ ಮಾಯಕ್ಕನ ಲಗ್ನ ಆಗಿಲ್ಲ, ಅದರ ಸಲುವಾಗಿ ನೀ ಮಾತಾಡಬೇಡ ಮಾತಾಡ್ತೀನಿ ನಾ ಹೇಳಿದಾಗ ತಮ್ಮ ಹೇಳಿದ, ಏ ಅಕ್ಕ ನೀ ಸರಿಯಾಗಿ ತಿಳ್ಕೊಂಡಿಲ್ಲ, ಮೊದಲು ಕೇಳಿದಿಲ್ಲ, ಮೊದಲು ಸರಿಯಾಗಿ ತಿಳ್ಕೊ ಅಂದವ.
ಏನಂದೇವ? ಎಲ್ಲ ಸರಿಯಾಗಿ ತಿಳ್ಕೊಂಡೇವಿ.
ನೀ ಇಲ್ಲಿ ಎರಡನೇ ಸಂದಿಗೆ ಬಂದ ಮಾತು ಹೊಳಸ್ಬೇಡತಮ್ಮ. ನೀ
ಎರಡು ನೆಲಿಗತೆ ಮಾತಾಡ್ಬೇಡ್ರಿ.
ಗಂಡ ಹೆಂಡತಿ ಕೂಡಿ ಹೊರಗೆ ಹಾಕಿದ್ದು ವಿಷಯ ಬೇರೆ, ಗಂಡ ಹೆಂಡತಿ ಕೂಡಿ ಹೊರಗೆ ಹೋದದ್ದು ವಿಷಯ ಬೇರೆ.
ಬೇರೆ. ಹೌದು.
ಗಂಡ ಹೆಂಡತಿ ಕೂಡಿ ಹೊರಗೆ ಹಾಕಿದವ್ರು ಯಾರ?
ಯಾರ?
ಮಾಯಕ್ಕ ಹಾಕ್ಯಾಳ, ಹಾಕಿದಕ್ಕೆ ಮಾಯಕ್ಕದ ನೀನು ಹೇಳಿದಿ.
ಹೇಳ್ಯಾರ ಇವ ಹೇಳ್ಯಾರ.
ಪರಕ ಎರಡೇ ಶಬ್ದ ಪರಕ ಆಗ್ಯಾವ ಅಲ್ಲಿ, ಒಂದು ಶಬ್ದ ಪರಕ ಆಗಿದೆ ಬರೇ. ಆ ಶಬ್ದ ಪರಕ ಆದ ಸಲುವಾಗಿ ನಾ ಮಾತು ಹೇಳಿ ನಿನಗ.
ಹೌದು.
ಅದಕ್ಕೆ ಈ ಮಾತು ಹಿಂಗ ತಪ್ಪು ಮಾತಾಡಬೇಡತಮ್ಮ, ಜೋರು ಕಡ್ತ ತಪ್ಪು ಮಾತಾಡಿದಪ್ಪ ಅಂದ್ರೆ ಇಲ್ಲೇ ನಿನ್ನ ದೋತ್ರ ಕಚ್ಚಿ ಗಿಡಕ್ಕೆ ಕಟ್ತೀನಿ ಅಂತಂದಾಗ ತಮ್ಮ ಮಾತು ಹೇಳಿದೆ, ಏ ಅಕ್ಕ ಗಿಡಕ್ಕೆ ಕಟ್ಟು ದಿಮ್ಮಿಗೆ ಕಟ್ಟು, ನಾನು ದೋತ್ರ ಕಚ್ಚ ಕರೆ ಮರ್ಯಾದೆ ಹೋಗೋದು ನಿಂದ ಅಂದವ.
ಹೌದು. ಕಟ್ಟುತ್ತೇವಿ. ಆ. ಹೌದ್, ನಿಮ್ ತಾವ ಶಾಣೆದಾನಲ್ಲ.
ಹೌದಿಲ್ಲ?
ಹಾ.
ತಮ್ಮನ್ನ ಯಾಕೆ ಮಾತು ಎಂದೂ ನಮ್ಮ ಅಕ್ಕ ಮಾತಾಡಿಲ್ಲ, ಇವತ್ತು ಮಾತಾಡಕತ್ತ ಅಂತ ಹೇಳ್ತಾನವ.
ಹಾ, ಅತ್ತ ನಿಮ್ ತಮ್ಮ.
ತಮ್ಮ ಎಂದೂ ನೀನು ಹಿಂಗ ತಪ್ಪು ಮಾತಾಡಿಲ್ಲ, ಇವತ್ತು ಮಾತಾಡಕತ್ತೆ ತಿಳ್ಕೊಂಡು ನಿನಗೆ ಬುದ್ಧಿ ಮಾತು ತಿದ್ದಿ ಅಕ್ಕನ ಬಾಜು ಇದ್ದಾಗ ತಪ್ಪು ಮಾತಾಡಿದಾಗ ತಿದ್ದಿ ಒಂದು ಹೊಡೆದು ಹೇಳ್ತೀನಿ ನಿನಗ,
ಐತಿ ಹಾಕು ಹಡು ಹೇಳಟ್ಟ.
ಹೊಡೆದು ಹೇಳ್ತೀನಿ, ಅದನ್ನ ತಿದ್ದುಕೊಂಡು ನೀ ನಡಿಬೇಕು. ಇದ ಜರ್ ಕಡ್ತ ಅಕ್ಕ ಬಾಜು ಇರ್ಲಾರ್ದಂತ ಸ ಬ್ಯಾರೆದವ್ರು ಇದ್ರಪ್ಪ ಅಂದ್ರ ತಮ್ಮ ನಿನ್ನ ದೋತ್ರ ಕಚ್ಚಲ್ಲ, ನಿನ್ನ ದಿಮ್ಮು ಕಳ್ಸೋ ಕಳ್ಸೋಲ್ಲ ಅವ್ರು ಬ್ಯಾರೆದವ್ರ.
ನಿಮ್ ದೋತರ ಕಾಚ.
ನಿನಗೊಂದು ಈ ಪಚ ಅಕ್ಕ ಬುದ್ಧಿ ಮಾತು ಹೇಳಿದ್ರೆ ನಿನಗ ತರ್ಕ ಬರಬೇಕು.
ಅಪ್ಪ.
ಬ್ಯಾರೆದವ್ರ ಜೋಡಿ ಮಾತಾಡೋ ಸಂದರ್ಭ ನಾನು ಲಕ್ಷಗಿಟ್ಟು ಮಾತಾಡಬೇಕನ್ನುವಂಥದ್ದು ನಿನಗೆ ತರ್ಕ ಜ್ಞಾನ ಬರಬೇಕಂತ ತಿಳ್ಕೊಂಡು ನಿನ್ನ ದೋತ್ರ ಕಚ್ಚಿ ಇಲ್ಲೇ ಕಟ್ತೀನಿ ಅಂತೇಳಿ ಮಾತು ಹೇಳಿ ನಾನು ನನಗ.
ಹೌದ್ ಹೌದ್.
ಹೌದಿಲ್ಲ? ಇರ್ಲಿ, ತಮ್ಮ ಮಾತು ಹೇಳ್ತಿದ್ ನೋಡ್ಬೇಕು ನೀ.
ಏನ್ ಹೇಳ್ತಿದ್ರು ಅಣ್ಣ?
ಯಾಕ ನಿನ್ನ ಹಾಲಿನ ಬೆಕ್ಕ ಹಿಡಿದ ಸಲುವಾಗಿ ನಾನು ಇಟ್ಟು ಬರೀ ಒಂದು ತಪ್ಪು ಮಾಡಿದಕ್ಕಾಗಿ ಹೊರಗೆ ಹಾಕಿದಿ.
ಹಾ ಹಾ
ಹೌದಿಲ್ರಿ? ಗಂಡ ಹೆಂಡತಿನ ಕೂಡಿ ಹೊರಗೆ ಹಾಕಿದಿ.
ಹಾಕಿದಿ.
ತಮ್ಮ ಗಂಡ ಹೆಂಡತಿನ ಕೂಡಿ ನಾನು ಹೊರಗೆ ಹಾಕಿಲ್ಲ,
ಹೌದು.
ನೀವೇ ನೀವೇ ನನ್ನ ನಾನೇ ಹೊರಗೆ ಹೋಗಿನಿ, ನೀವಿಬ್ಬರು ಕೂಡ.
ಹೆಂಗವ ಅದು?
ಯಾಕಂದ್ರ ಹಾಲಿನ ಬೆಕ್ಕ ಬೆಕ್ಕ ಏನ ಆ ಹಾಲಿನ ಗಡಿಗೆ ಒಳಗ ಬಾಯಿ ಹಾಕ್ತಲ್ಲ, ಅದೇ ಬೆಕ್ಕ ಪ್ರತಿನಿತ್ಯ ನಿನ್ನ ಹ್ಯಾಂಡ್ತಿ ಬರೋದಕ್ಕಿಂತ ಮುಂಚಿತವಾಗಿ ಲಕ್ಷ ಲಕ್ಷ ಕೊಟ್ಟು ಕೇಳಿ ಈ ಮಾತ.
ಬಾಯಿ ಹಾಕ್ತಲ. ಬೆನ್ನ. ಹೌದು.
ನಿನ್ನ ಹೆಂಡತಿ ಮನೆಗೆ ಬರೋದಕ್ಕಿಂತ ಮುಂಚಿತವಾಗಿ ಅದೇ ಬೆಕ್ಕ ನಿನ್ನ ಅಗಲೊಳಗ ಊಟ ಮಾಡ್ಯದ, ಅಗಲೊಳಗ ಊಟ ಮಾಡ್ಯದ, ಅವಾಗ ಯಾಕ ಸಿಟ್ಟು ಬರ್ಲಿಲ್ಲ?
ನೀನು ಹ್ಯಾಂತಿ ಬರ್ರ ಬಾಯಿ ಹಾಕರ ಯಾಕೆ ಸಿಟ್ಟು ಬಂತ?
ಅಂದ್ರ ಹೆಂಡ್ರ ಬಂಧುಗಳಿಗೆ ಮನಸ್ಸು ಪರಕ್ ಆಗ್ತದೆ. ನಿನ್ನ ಯಾವಾಗ ನೀ ಮನಸ್ಸು ಪರಕ ಮಾಡಿದಿಲ್ಲ ಅವಾಗ ನನ್ನ ಮನಸ್ಸು ಪರಕ್ ಆಗ್ಯದ.
ಅವಾಗ ನಿನ್ನ. ಹೌದು ಹೌದು.
ಹೌದಿಲ್ಲ? ಅದೇ ಬೆಕ್ಕಿಗೆ ತುತ್ತು ಮಾಡಿ ಉಣಿಸ್ತಿದ್ದೆ, ಒಂದೇ ಅಗಲಾಗ ಊಟ ಮಾಡ್ತೀನಿ, ನಿನ್ನ ಅಗಲಾಗನೇ ಊಟ ಮಾಡ್ತಿತ್ತು ನನ್ನ ಬೆಕ್ಕ.
ಮಾಡ್ತಿದ್ದಲ್ಲ ಬೆಕ್ಕ.
ಹೆಂಡತಿ ಬಂಧುಗಳೇ ಬರೀ ಹಾಲಿನ ಗಡಿಗೆ ಬಾಯಿ ಹಾಕಿದ ಕಡೆ ಬೆಕ್ಕ ಹಾಕೊಂಡಿ ನೀನ.
ಬೆಕ್ಕಿಗೆ ಲಾಕ್ಸ್ಕೊಟ್ಟಿಲ್ಲ.
ಹೆಂಡತಿ ಬಂಧುಗಳ ಯಾಕೆ ನಿನ್ನ ಮನಸ್ಸು ಪರಕಾಯ್ತು? ಅದಕ್ಕಿಂತ ಮುಂಚಿತವಾಗಿ ಯಾಕೆ ನಿನ್ನ ಮನಸ್ಸು ಪರಕಾಗಲಿ ಹೇಳು ಮುಂದಿನ ಸಂದಿಗೆ.
ಹೆಂಡತಿ ಬರ್ರ ಬೆಕ್ಕಿನ ಮೇಲೆ ಅಟ್ಯಾಗ ಮನಸ್ಸು ಸಿಟ್ಟು ಬಂತ, ಹೆಂಡತಿ ಮೇಲೆ ಪ್ರೀತಿ ಆಯ್ತು ಹೆಣ ಬೆಕ್ಕ ಬಿಟ್ಟು.
ಅದಕ್ಕೆ ನಿನ್ನ ಹೊರಗೆ ಹಾಕಿನಿ, ಯಾಕೆ ಹಾಕಿನಿ? ಆದ್ರೂ ನನ್ನ ತಮ್ಮ ತಪ್ಪು ಮಾಡಿದ ಹೋಗಲಿ, ನಿನ್ನ ಮನೆ ಜವಾಬ್ದಾರಿ ನಿನಗೆ ಇರ್ಲಿ ತಿಳ್ಕೊಂಡು, ನಿನಗ ಮುಂದಿನ ಅನುಭವ ಆಗಲಿ ತಿಳ್ಕೊಂಡು ನಿನ್ನ ಹೊರಗೆ ಹಾಕಿನಟ್ಟೆ.
ಹೋಗ್ಲಿ. ನೀನೇನ್ ಹಂಗೆ ಅಪರೂಪ ಹಿಡಿದಿರ್ತೈತೆ ನಿನ್ನೇನು?
ನಿನ್ನ ಅಪರೂಪ ಹಾಲಿನ ಬಳೆ ಬೆಳೆದಿ, ನೀನ ಬರೀ ಹಾಲುಂಡು ಬೆಳೆದಿ, ಅಕ್ಕ ಮಾಯಕ್ಕ ತಂದು ಹಾಕಲ ಕಷ್ಟ ಇಲ್ಲ ನಿನಗ ಮನ್ಯಾಗ.
ಮದುವೆ ಆಗ ಮಾಡಿ ನಿಮ್ ಎಲ್ಲ ಸಂಸಾರ ಮೇಲೆ ಹತ್ತಬೇಕು ನಿಮಗ.
ಒದ್ದಕ್ಕ ಲಂಬುಗಳದಂಗ ಬೆಳೆದಿ, ನಿನಗ ನಿನಗ ಕಷ್ಟ ಬರ್ಲಿ, ಸಂಸಾರದ ಜಂಜಾಟ ಏನು, ಹೆಂಡ್ರ ಕಾಟ ಏನು ಅಂತ ನಿನಗೆ ಗೊತ್ತಾಗ್ಲಿ, ಅದನ್ನ ನಿಭಾಯಿಸುವಂತ ತಾಕತ್ತು ನನ್ನ ತಮ್ಮ ಹೆಂಗ್ ನಿಭಾಯಿಸ್ತಾನ ನೋಡ್ಬೇಕು ಕುತ್ಕೊಂಡಂತೆ ತಿಳ್ಕೊಂಡು ನಿನ್ನ ಹೊರಗೆ ಹಾಕಿನಟ್ಟೆ.
ಸೋಟ್ ಬಾವನ್ ಹೆಂಡ್ರು ಹೊಡೆದ್ ಹೆಂಗ ಐತೆ ನೋಡು, ಸೋಮ್ ಪೆಡ್ ತಿನ್ಬೇಕಂತ ಹೇಳಿ.
ಹೇಳ್ತಿದ್ದೆ ಹೆಂಡ್ರ ಹೊರ್ತ ಇದೇ ಒಂದು ಕತೆ ಹೇಳಿದ್ ನೋಡಿರ್ಬೇಕು ನೀವು.
ಏನ್ ಹೇಳಿವ ಅಣ್ಣ?
ಆ ಗುಳಿಗೆ ತಗೊಂಡು ಹಾಳತ್ತ, ಗುಳಿಗೆ ಚೀಟಿ ನನ್ನ ಮಗಳ ತಗೊಂಡು ಹಾಳತ್ತ.
ಹಾ
ಆ ಏನ್ ಮುಂದೆ ಬರ್ದಿರ್ತಕ್ಕಂಥ ಗುಳಿಗೆ ಎಲ್ಲಾ ಕೊಟ್ಟ, ಹಿಂದೆ ಡುಬ್ಬದ ಮೇಲೆ ಹಿಂದೆ ಏನು ಬರ್ದಿದ್ಲ ಡಾಕ್ಟ್ರ, ಆ ಗುಳಿಗೆ ಎಲ್ಲಾ ಕಡೆ ಹುಡುಕ್ಯಾಡದೆ ಹುಡುಕ್ಯಾಡಿದ ದೇವ್ರ ಇಬ್ಬರಿಗೆ ಹುಡುಕ್ಯಾಡಿದತ್ತ, ಮತ್ತ ಬಿಜಾಪುರ ಹುಡುಕ್ಯಾಡಿಳು, ಲಾಸ್ಟಕ್ಕೆ ಸಿಂದಗಿ ಹುಡುಕ್ಯಾಡಲು, ಸಿಗಲಾರ್ದಕ್ಕ ಮನೆಗೆ ಬಂದಳತ್ತ.
ಹಾ ಹಾ
ಯಾಕ ನಿನ್ನ ಮಗಳು ಇಂತಾಕಿದಾಳ ಅಂತ ಹೇಳಿದ ನೀನ.
ಹೌದ್. ನಿಮ್ ನಿಮ್ ತಾಮ್ ಎಂತವ ನಾನು?
ಹೌದಿಲ್ಲ? ಒಂದ್ ಮಾತು ಹೇಳ್ತೀನಿ ತಮ್ಮ ನಿನಗ, ನನ್ನ ಮಗಳ ಬರೇ ಗುಳಿಗೆ ಸಿಗಲಾರ್ದಕ್ಕಾಗಿ ದೇವರ ಇಬ್ಬರಿಗೆ ಸಿಂದಗಿ ಬಿಜಾಪುರ ಎಲ್ಲಾ ಕಡೆ ತಿರುಗಾಡಿ ತಿರುಗಾಡಿ ಗಂಡನ ಮೇಲೆ ಹಂಬಲಿಟ್ಟು ಮನೆಗೆ ಬಂದವಳ ನನ್ನ ಮಗಳ, ಮತ್ತೆಲ್ಲಿ ಹೋಗಿಲ್ಲ, ಮತ್ತೆಲ್ಲಿ ಹೋಗಿಲ್ಲ ನನ್ನ ಮಗಳ.
ಹಾ ಗಂಡನ ಮೇಲೆ ಹಂಬ್ಲಿಟ್ಟು ಮನೆಗೆ ಬಂದಾಳಕಿ.
ಆದ್ರ ನೀ ಏನ್ ಮಾಡಿದಿ, ನೀ ಏನ್ ಮಾಡಿದಿ?
ಹಬ್ಬ ಹಾಕಿದಿ ಯಾವಾಗ? ಚಂದನಗಿರಿಯೊಳಗ ರೇವಣ ಸಿದ್ದನ ಹಬ್ಬ ಹಾಕಿದಿ.
ಹಾಕಿದ್ದೆ.
ಹಬ್ಬಕ್ಕೆ ಅಕ್ಕ ಮಾಯಕ್ಕನ ಕರ್ಕೊಂಡು ಬಂದಿ.
ಹೌದು.
ಆದ್ರೂ ಹಬ್ಬಕ್ಕೆ ಸ್ವತಃ ನೀನು ಬರ್ಲಿಲ್ಲ. ಹೆರವರು ತಮ್ಮ ದೇವರಿಗಳೇ ಬಪ್ಪನ ಕೆಳಕ್ ಕೂತಲ್ಲ ಬಪ್ಪಣ್ಣ. ಆ ಡುಮ್ ಹಾ ಸಿಂದಗಿ ಭೀಮು ಬಪ್ಪಣ್ಣವ.
ಬಪ್ಪಣ್ಣ ಸಿಂದಗಿ ಭೀಮು ಅಣ್ಣ. ಹಾ.
ಏ ಅರುಗೇಡಿ ಅಕ್ಕ ಮಾಯಕ್ಕ ನಾ ಹೋದ್ರ ಬರ್ತಾವ ನಿನಗ ಅರು ಇಲ್ಲ.
ಮತ್ತವ್ರ ಯಾಕೆ ಕಳಿಸ್ದೆ ಅರುಗೇಡಿ?
ಅಕ್ಕ ಮಾಯಕ್ಕ ಬರೋದಿಲ್ಲ ಯಪ್ಪ ತಾಯ ಗುರುಗಳೇ ನೀವೇ ಹೋಗ್ರತ್ತ ಬೀರಣ್ಣ ಹೇಳಬೇಕಾಗಿತ್ತು.
ಮತ್ತವ್ರನ್ನ ಯಾಕೆ ಕಳಿಸ್ದಿ?
ಭೀಮಣ್ಣ ಬಂದ, ನೀ ಹೆರವರ ತಮ್ಮ ಪರವರನ್ನ ಕೊಟ್ಟು ಕಳ್ಸ್ಯಾನ, ಬಪ್ಪನ್ನ ಕೊಟ್ಟು ಕಳ್ಸಂತ ನಿನ್ನ ಮನಿ ಹಬ್ಬಕ್ಕೆ ಬರ್ಲಿಲ್ಲ ನಾನ. ನಿನಗ ಎಟ್ಟ ಸಟ್ಟು ಅದಲ್ಲ, ನನಗೂ ಅಟ್ಟ ಸೆಟ್ಟು ಅದ.
ಅಟ್ಟ.
ನಿನಗ ಎಟ್ಟ ಸಿಟ್ಟದ, ಅಕ್ಕ ಮಯಕ್ಕಗೂ ಅಟ್ಟೆ ಸಿಟ್ಟದ.
ಹೌದ್. ಹೌದವ.
ಹೌದಿಲ್ಲ?
ಹೌದ್.
ಮಾತು ತಮ್ಮ ಗಾತ ಅದೇ ಹಬ್ಬಕ್ಕೆ ಬಂದು ಹಬ್ಬ ಮುಗಿತಿ.
ಬಂದು ಮುಗೀತು.
ಹೌದಿಲ್ಲ? ಹಬ್ಬ ಮುಗಿತಿ ಕರೆ, ಮುಗದ ನಂತರ ನೀ ಏನ್ ಮಾಡಿದೆ ಬೀರಪ್ಪ?
ಏನ್ ಮಾಡ್ದೇವ?
ಕ್ವಾನೇಶ್ವರ ದೈತನ ಮರ್ದನ ಮಾಡಿ ಲಾಸ್ಟ್ ಗೋಡಗೆರೆ ಗುಡಕ್ಕೆ ಹೋಗಿ ತಬಾ ಕೂತಿ.
ಕೂತಿ ಕೂತಿ.
ಆವಾಗ ಹೆಂಡ್ತಿ ಎಲ್ಲಿ ಕೂತಾಳ ಎಲ್ಲಿ ಅದಾತ ಹೆಂಡ್ತಿ ಕಬರಿ ಲೋ ಕಬರಿಗಡಿ ನಿನಗ ಅಕ್ಕನ ಕಬರಿ ಏನ್ ಹಿಡಿತಿ?
ಹೆಂಡತಿ ಕೂಡಿಲ್ಲ, ಅಕ್ಕಗಳು ಹೆಂಗ್ ಹಿಡಿತಿ?
ಹೆಂಡ್ತಿನ ಹೋಗಿ ಅರೆವಡೆಗಿಟ್ಟಿ, ನೀ ಹೋಗಿ ಅಲ್ಲಿ ಕೂತಿ ಗೋಡಗೆರೆ ಗುಡದಾಗ ತಪಾ ಕೂತಿ.
ಎಲ್ಲಿ ಕೂತಿ? ನೋಡಿ ಎಲ್ಲೇ ಜಾಗಿರು ಕುಂಡ್ರು.
ಇನ್ನ ಎಲ್ಲೆಲ್ಲಿ ಕುಂದಿರ್ತಾರೆ ಹೇಳಕ್ ಬರೋದಿಲ್ಲ ಇವರು. ಅಲ್ಲ ತಿರುಗಾಡಿ ನನ್ನ ಮಗಳ ಮನೆಗೆ ಬಂದಾಳ.
ಬಂದಾಳ ನಿಮ್ ಮಗಳ.
ನೀ ಎಲ್ಲಾ ತಿರುಗಾಡಿ ನನ್ನ ನನ್ನ ಮಗಳನ್ನ ಕುಡ್ಕೊಂಡೇನ
ಕುಡ್ಕೊಳ್ಳಿಲ್ಲ, ಹೋಗಿ ಬೇರೆ ಕಡೆ ಕೂತಿ.
ಹೋಗಿ ಬೇರೆ ಕಡೆ ಕೂತಿದಿ. ಮಗಳು ಹೆಂಡತಿ ಸರ್ತೆ ಕಬರಿಲ್ಲ ನಿನಗ ಕಬರಿಗೇಡಿ. ಹೆಂಡ್ತಿ ನನ್ನ ಮಗಳನ್ನ ಪಂಚಮಿ ಕರ್ಕೊಂಡು ಬಂದಿನಿ, ಪಂಚಮಿ ಕರ್ಕೊಂಡು ಬಂದಿನಿ, ಹೊಳ್ಳಿ ನೀ ಕರಿಯಾಕ ಬಂದಿದಿ ತಮ್ಮ.
ಹಾ. ಬಂದಿರ್ ತಮ್ಮ.
ನಿನ್ನ ಬೆನ್ನ ಹತ್ತಿ ನನ್ನ ಮಗಳನ್ನ ಕಳಿಸಿನಿ, ಸೀದಾ ಕರ್ಕೊಂಡು ಹೋಗಿ ಮನೆ ಮುಟ್ಟಸಾಕಿನ ಅಲ್ಲೇ ಬಸ್ ಸ್ಟ್ಯಾಂಡ್ ಕುಂದ್ರಿಸಿ ಹಾದಿಗಿದಿ ಅತ್ತ.
ಕಳಿಸೇವಿ. ಏ ತಮ್ಮ ಹಂಗಿಲ್ಲ ಶಾಣೆ.
ಏ ಅಂತ ಗಿರೇಕಿದನ್ರಿ ಇವು,
ಏ ಹಂಗೇನಿಲ್ಲ, ನೀವು ಹಂಗ ತಿಳಿಬೇಡ ಶಾಣೆ ಏನೇ.
ಹೌದಿಲ್ಲ?
ಏ
ಮತ್ತ ಅಲ್ಲಿ ಹೆಂಡ್ತಿನ ಕಾಮರತಿನ ಕುಂದ್ರಿಸಿ ಬಂದನಪ್ಪ ಅಂದ್ರ ಮತ್ತ ಈಗ ಮನ್ಯಾಗಿರೋ ಮಗಳನ್ನ ಎಲ್ಲಾರು ಕುಂದ್ರಿಸಿ ಬಂದಿಗಿಂದ ಎತ್ತ. ನನ್ನ ಮಗಳು ನಮ್ಮ ಅವ್ವ ಎಲ್ಲಿ, ನಮ್ಮ ಅವ್ವ ನನಗೆ ಇಂಥ ಇಂಥ ಮನೆಗೆ ಮೂಲ ಮಾಡಿ ಬಿಟ್ಲ ಅಂತ ಹೇಳ್ತೇವೆ. ನನ್ನ ಮಗಳು ನನ್ನ ಮನ್ ನನ್ನ ಬೇಯಬಾರ್ದ.
ಬಸ್ ಸ್ಟ್ಯಾಂಡ್ನ್ಯಾಗ ಕೂತ್ ದೇವ್ರಿಬ್ರಿ ಬಸ್ ಸ್ಟ್ಯಾಂಡ್ನ್ಯಾಗ.
ಹಾ ಸಿಂದಗಿ ಬಸ್ ಸ್ಟ್ಯಾಂಡ್ ಕೂತು ನಾನು ಬೇಯಬಾರ್ದು ನನ್ನ ಮಗಳ.
ಹಾ.
ಅದಕ್ಕಾಗಿ ಹಿಂಗ ಮಾತ ಘಾತಾಗಿರಬಾರ್ದು ತಮ್ಮ.
ಇರ್ಲಿ.
ಇರ್ಲಿ, ಇದು ಹ್ಯಾಂಗ ಆಗ್ತದ ಗೊತ್ತನ ತಮ್ಮ?
ಹೆಂಗ ಆತದೇವ?
ನನ್ನ ಮಗಳು ತಿರುಗಾಡ್ದಲ್ಲ, ಹೊಳ್ಳೆ ನನ್ನ ಮಗಳು ನನ್ನ ಗೆಡ್ಡಿಗೆ ಹೊಡೆದಂಗಾಗಿರ್ಬೇಕು.
ಹಾ, ಅಲ್ಲಿ ವಿಚಾರ ಮಾಡ ಮುಂದೆ.
ಹ್ಯಾಂಗ ಗೆಡ್ಡಿಗೆ ಹೊಡೆದಂಗಿರ್ಬೇಕು?
ಹೆಂಗವ?
ಇವು ನಮ್ಮ ತಮ್ಮ ಆಗಿರ್ತಕ್ಕಂಥ ತಮ್ಮ ಮತ್ತು ತಮ್ಮನ ಹೆಂಡತಿ ಕುಡ್ಕೊಂಡು ಆ ಲಗ್ನ ತಮ್ಮಗ ಲಗ್ನ ಮಾಡಿ ಕೊಟ್ಟು ನನ್ನ ಮಗಳನ್ನ.
ಹೌದ್.
ನನ್ನ ಮಗಳ ಅಲ್ರಿ ಮತ್ತು ಅಕ್ಕನ ಮಗಳ.
ಹೌದ್. ಅಕ್ಕನ ಮಗಳು ಅಂದ್ರು ಒಂದೇ, ನಿಮ್ಮ ಮಗಳು ಅಂದ್ರು ಒಂದೇ ಬಿಡ್ರಿ.
ಏ ಮತ್ತು ಮುಂದಿನ ಸಂದಿಗೆ ಯಾನ ಗೊತ್ತ ಅಕ್ಕ ಮಾಯಕ್ಕನ ಲಗ್ನ ಆಗಿಲ್ಲ, ಮಗಳು ಎಲ್ಲಿ ಬರ್ತಾನವ್ರಿ ಇವ?
ಹಾ, ಮತ್ತ ಆಟ ಹಚ್ಚು ಗಿರೇಕಿನ ಐತ್ರಿ ಇಲ್ಲೇ ಕ್ಲೇಮ.
ಏ ಇದ ಇದು ಅಡ್ಡ ಹಸು ಗಿರೇಕಿನರಿ ಇದು.
ಏ ಬೆರಕೆ ಬಾಳ ಗಿರೇಕಿದು ಆಟ ಹಚ್ಚಲಕ.
ನನ್ನ ಮದುವೆ ಆಗಿಲ್ಲ, ನನಗ ಮಕ್ಕಳಿಲ್ಲ ಕರೆ, ಆದ್ರೂ ಕೂಡ ನೀನು ಮತ್ತೊಂದು ಹೆಣ್ಣು ತೆಗೆದು ಲಗ್ನ ಮಾಡೀನಿ.
ಹೌದು. ಹೌದು. ಮಾಡೇವಿ.
ಹೌದಿಲ್ಲ?
ಹೌದು.
ಲಗ್ನ ಮಾಡೀನಿ, ಮಗಳ ಮನೆಗೆ ಬಂದಾಳ.
ಬಂದಾಳ.
ಮಗಳ ಮತ್ತ ನನ್ನ ತಮ್ಮ ಕುಡ್ಕೊಂಡು ರಾತ್ರಿ ಮಲ್ಕೊಂಡಿದ್ರು ಕೋಲಿದ ಬೆಡ್ರೂಮ್ನ್ಯಾಗ.
ಜೋಡಿಲೆ.
ಜೋಡಿದ ಮಕ್ಕೋತಾರನೋ ಮತ್ ಬ್ಯಾರೆ ಬೇರೆ ಮಕ್ಕೋತಾರೋ?
ಇಲ್ರಿ ನಮ್ಗೇನ್.
ನಿನಗೆ ನಿನಗೆಲ್ಲ ಮದುವೆ ಆಗಿಲ್ಲ ಗೊತ್ತ, ನಂದು ಮದುವೆ ಆಗಿಲ್ಲ, ನಿಂದು ಮದುವೆ ಆಗಿಲ್ಲ ಗೊತ್ತಿಲ್ಲ.
ಹಾ.
ಇಲ್ಲಿ ಕೇಳವನು ಹೇಳ್ತಾನ ನಿಮ್ಮ ಅಣ್ಣ. ಇರ್ಲಿ, ಗಂಡ ಹೆಂಡತಿ ಬೆಡ್ರೂಮ್ನ್ಯಾಗ ಮಲ್ಕೊಂಡಿದ್ರು.
ಅದು
ಆ ಸಂದರ್ಭದಾಗ ಹೆಂಡತಿ ಪೋ ನನ್ನ ಮಗಳ ಫೋನಿಗೆ ಒಂದು ಮೆಸೇಜ್ ಬತ್ತು.
ರಾತ್ರಿ ಬಾರಕ್ಕೆ.
ರಾತ್ರಿ ಬಾರಾಕ ಮೆಸೇಜ್ ಬತ್ತು.
ಹೌದ್.
ತೆಗೆದು ನೋಡಿದ ಇವ್ ನಮ್ಮ ತಮ್ಮ ಸಿದ್ದು ತಮ್ಮ ತೆಗೆದು ನೋಡಿದ.
ಸಿದ್ದು ಅಣ್ಣ.
ತೆಗೆದು ನೋಡಿದವನೇ ಓದಿದ.
ಹೌದ್.
ಆ ಓದಿದವನೇ ನನ್ನ ಮಗಳನ್ನ ಅಡ್ಡ ಹೊಡ್ಲಕತ್ತವ.
ಏನ್ ಹಾಸ್ಕೊಂಡ್ ಎಬಿಸಿ.
ಎಬಿಸಿ ಎಬಿಸಿ ನಿದ್ದಗನ ಹೊಡ್ಯಾಕ ಶುರು ಮಾಡಿದ.
ಹೌದ್.
ನನ್ನ ಮಗಳು ಏನಂದ್ಲಕ್ಕೆ, ನನ್ನ ಯಾಕೆ ಹೊಡಿತಿ ಅಂದ್ಲಕ್ಕೆ.
ಏ ನನ್ನ ಕೊಡ್ತೀವ ಮೈ.
ಏ ರಾತ್ರಿ ಬಾರದಾಗ ಬ್ಯೂಟಿಫುಲ್ ಅಂತ ಮೆಸೇಜ್ ಕಳಿಸಿದಾನ, ಎಷ್ಟು ದಿನ ಆಯ್ತು ಯಾವ ಮೆಸೇಜ್ ಕಳಿಸಿದವ ಅಂದಳ ಅಂದಿವ.
ಯಾವ ರಾತ್ರಿ ಬಾರಕ್ ಮೆಸೇಜ್ ಮಾಡವ?
ಇದನ್ನ ಹಿಡಿದು ಎಷ್ಟು ದಿನ ಆಯ್ತಂತ ನನ್ನ ಮಗಳಿಗೆ ಕೇಳ್ತಿದ್ದೀವಿ ಸಿದ್ದಣ್ಣ.
ಹೌದ್.
ಅವಾಗ ನನ್ನ ಮಗಳು ಹೊಳ್ಳಿ ಹೇಳಿದ್ರು, ನನ್ನ ಮಗಳು ಭಾಳ ಚೆನ್ನಾಗಿ ಇದ್ರಗತೆ ಹುಚ್ಚಿಲ್ರಿ.
ಶಾನೆ ಬಾಳ. ಕಂಡಬಿಡಿ ಸಾಲಿ ಕಲಿಸಿದೆ ನಾವು.
ಅವನು ಪಂಡಪಟ್ಟಿ ನಾ ಮಗಳ ನಾ ಬಿ ಎಡ್ ಕಳ್ಸಿ ನನ್ನ ಮಗಳು ಎಮ್ ಎ ಮಾಡಿಸಿನ.
ಏನ್ ಮಾಡಿದವ ನಿಮ್ಮ ಮಗಳು?
ಹೌದಿಲ್ಲ? ನನ್ನ ಮಗಳ ಬಂದ್ಲೆ ಆ ಫೋನ್ ಯಾರು ಮೆಸೇಜ್ ಕಳ್ಸ್ಯಾರ ನೋಡೋಣ ತಾ ಅಂದಳಕಿ.
ಹಾ. ಮೊಬೈಲ್ ಕೊಡು.
ನೋಡ ಬ್ಯೂಟಿಫುಲ್ ಅಂತ ಕಳ್ಸ್ಯಾರ ಅಂದ್ರೆ ಮತ್ತೆ ಎರಡು ಹೊಡೆದವ ನನ್ನ ಮಗಳಿಗೆ.
ಹೌದಾ?
ಆವಾಗ ನೋಡಿದ ನನ್ನ ಮಗಳ ಬ್ಯೂಟಿಫುಲ್ ಅಂತೇಳಿ ನೋಡಿಲಕ್ಕಿ ಏನ ಫೋನ್ ತಗೊಂಡ.
ಫೋನ್ ತಗೊಂಡು ಹೋದ್ರ ಆತಳು.
ಆ ಮೆಸೇಜ್ ಓದಿದಕ್ಕಿನ ಸುಮ್ ಕುಂದ್ರಲಿಲ್ಲ ನನ್ನ ಮಗಳು. ಆಕಿನೂ ಕೂಡ ಎರಡು ಹೊಡೆದ ಹೊಡೆದ ಬಿಟ್ರಿ ಅವನ ಗಲ್ಲಕ್ಕ.
ಇವಂಗೂ ಎರಡು ಕೊಟ್ಲೆ ಸಿದ್ದು ಅಣ್ಣಾಗ.
ಆಕ್ಯಾಕೆ ಬಿಡ್ತಾಳ್ರಿ, ಎರಡು ಹೊಡೆದಳು. ಅವಾಗ ಇವ ತಮ್ಮ ಅಂದ, ಏ ನನ್ನ ಯಾಕೆ ಹೊಡಿತೀಯ ಅಂದಕಿವ.
ಏ ನನ್ನ ಯಾಕೆ ಹೊಡಿತೀಯ?
ಏ ಕಸ್ಮಲಿಗಿತ್ತಿ ಹೆಣ್ಣ, ನಿನಗ ಬ್ಯೂಟಿಫುಲ್ ಅಂತೇಳಿ ರಾತ್ರಿ ಬಾರದಾಗ ಮೆಸೇಜ್ ಕಳಿಸಿದಾನ, ಯಾವ ಕಳಿಸಿದವ ಯಾವ ಅಂತೇಳಿ ನಿನ್ ನಿಂದ ತಪ್ಪಿಟ್ಕೊಂಡು ನಾನು ಹೊಡ್ಲಕತ್ತಿ ಅಂದ.
ಕಳಿಸ್ತಾ ಯಾವ? ಹೌದು.
ಅವಾಗ ನನ್ನ ಮಗಳು ಏನು ಹೇಳಲು,
ಏನ್ ಹೇಳಿಲ್ಲ ನಿಮ್ಮ ಮಗಳವ?
ಏ ಕೊಡಿ ಇದು ಬ್ಯೂಟಿಫುಲ್ ಅಲ್ಲ, ಬ್ಯಾಟ್ರಿ ಚಾರ್ಜ್ ಇಟ್ಟು ನೀ ಬ್ಯಾಟ್ರಿ ಫುಲ್ ಹತ್ತಿರ ಬಂದತಿ, ಬ್ಯೂಟಿಫುಲ್ ಅಲ್ಲ, ಚಂದ ಕಾಣ್ತಾರದ ನೋಡ ನಿದ್ದಿಗನ್ನಾಗ.
ಹಿಂಗಾದ್ರೆ ನೀವು ರಾತ್ರಿ ಬರದ ನಿಮ್ಮ ವ್ಯವಹಾರ.
ಹಾ ಹೆಂಗ ರಾತ್ರಿ ಬರೋದನ್ನ ವ್ಯವಹಾರ ತಗೊಂಡು ನನ್ನ ಮಗಳಿಗೆ ಬಂದ ಗುಳಿಗೆ ಚೀಟಿದ ಹೇಳಕತ್ರ ನಿನ್ನ ಪರಿಸ್ಥಿತಿ ನನ್ನ ಮಗಳ ಕಡೆ ಹೊಡಸುಗಳು ಚಟ ಇದು ಬರ್ತದ, ಪರಿಸ್ಥಿತಿ ಬರ್ತದ ತಮ್ಮ ಅನ್ನುವಂಥ ಮಾತನ್ನ ನಿನಗೆ ಹೇಳಿ ಬಹಳ ಮಾತಾಡಿ ದೈವಿಕ ಬ್ಯಾಸರ ಆಗೋದು ಬೇಡ.
ಹೌದು, ಬ್ಯಾಟ್ರಿ. ಹೇಳಿ ಹೇಳಿ. ಹೌದು.
ನೇರವಾಗಿ ವಿಷಯ.
ಹೋರ್ಲ್ಯ.
ಆ ಮತ್ತ ತಂದೆ ಮತ್ತು ತಾಯಿ,
ತಂದೆ ಮತ್ತು ತಾಯಿ.
ಹೌದಿಲ್ಲ?
ಹೌದ್.
ತಂದೆ ಪಾಟಿ ನನಗದ, ತಾಯಿ ಪಾಟಿ ಆಚ ಕಡೆ ನನ್ನ ತಮ್ಮಗದ.
ಹೌದ್. ಆದವ ಆದ.
ನಾ ಏನ್ ಹೇಳಿದ, ಜಗತ್ತಿನೊಳಗ ದೇವರು ಒಬ್ಬನೇದಾನ, ಪರಮಾತ್ಮದಾನ, ಅವನ ಆಜ್ಞೆ ಇಲ್ಲದ ಯಾವ ಪುಡಿ ಕಡ್ಡಿ ಕಡ್ಡಿ ಕೂಡ ಕಸ ಕಡ್ಡಿ ಕೂಡ ಅಲೆಗಾಡ್ಲಿಕ್ಕೆ ಸಾಧ್ಯ ಇಲ್ಲ.
ಏನ್ ಹೇಳಿದ್ರಿ? ಹೌದ್.
ಅವನೊಬ್ಬನೇ ನನ್ನ ಅಪ್ಪ ಒಬ್ಬನೇ ಪರಮಾತ್ಮ, ಎಲ್ಲಾರನು ಇರುವಿ ಎಂಬತ್ನಾಲ್ಕು ಲಕ್ಷ ಜೀವರಾಶಿನ ಹುಟ್ಟಿಸಿದವನೇ ನಮ್ಮ ಅಪ್ಪ.
ನಮ್ಮ ಅಪ್ಪ.
ನಿಮ್ಮವ್ವ ಏನೂ ಇಲ್ಲ, ನಿಮ್ಮವ್ವನ ಕೆಲಸ ಏನೂ ಇಲ್ಲ ಅಂತೇಳಿ ನಾನು ಹೇಳಿದಾಗ ತಮ್ಮ ಹೇಳಿದ, ಏ ಅಕ್ಕ, ಅಲ್ಲೇ ನಮ್ಮ ಅವ್ವದಾಳತ್ತ.
ಹೌದ್. ಏನ್ ಹಾ.
ತಮ್ಮ, ನೀ ಪಾಯ ಗಚ್ಚಿ ಹಾಕಿ ಮಾತಾಡಿ, ಇದಕ್ಕ ನಿನಗ ಗೆಡ್ಡಿಗೆ ಕೊಡ್ತಾನಂದನ್ನ.
ಸೊಮ್ಮೆ ಟ್ವಾಂಗಿ ಟ್ವಾಂಗಿ ವ್ಯವಹಾರ ಮಾಡುದಿಲ್ಲ.
ಹೇಳಿದ ತಮ್ಮ.
ಏನತ್ತ?
ಅಂಧಕಾರ ದುಂಧಕಾರ ನೀರ ನಿರಂಕಾರದಾಗ ಏನೇನು ಇದ್ದಿದ್ದಿಲ್ಲ.
ಹೌದು.
ಆ ಸಂದರ್ಭದಾಗ ಬರೇ ನೀರೇ ಇತ್ತು, ಭೂಮಿ ಬರೇ ನೀರೇ ಇತ್ತು.
ಹೌದ್.
ಆ ಸಂದರ್ಭದಾಗ ನಮ್ಮವ್ವ ಬಂದು ಹೆಪ್ಪು ಕೊಟ್ಟಾಳ, ಅದಕ್ಕೆ ಭೂಮಿ ಗಟ್ಟಿಯಾಗೈತೆ ಅಂದಿಲ್ರಿ.
ಹಾ.
ನೀನು ಇದಕ್ಕ ಹೇಳಿನ, ಕಚ್ಚಿ ದೋತ್ರ ಕಚ್ಚಿ ಗಿಡಕ್ಕೆ ಕಟ್ತಾನಂತ ಇದಕ್ಕ ಅಂದದ್ ನಾ ನಿನಗ.
ಎದಕ್ಕಂದ್ರೆ ಪಚ್ಚ ಆಗಿರ್ಲಿ ನಿಮ್ ಕಚ್ಚ.
ತಪ್ಪು ನನ್ನ ಜೋಡಿ ಮಾತಾಡು, ಒಳಗ ನನ್ನ ತಮ್ಮದನಂತೇಳಿ ಒಳಗ ಅಟ್ಟಿಸ್ಕೊಂಡು ಹೋಗ್ತೀನಿ.
ಹೌದಾ?
ನನ್ನ ತಮ್ಮ ಏನೋ ತಿಳಿಲಾರ್ಗ ತಪ್ಪು ಮಾಡಿದ ತಿಳ್ಕೊಂಡು.
ಹೌದು.
ಅಲ್ಲ ತಮ್ಮ, ಎಲ್ಲ ಜಗತ್ತ ಹೇಳ್ತದ ಭೂಮಿ ಹೆಪ್ಪು ಕೊಟ್ಟ ಬಸವಣ್ಣ ತಿಳ್ಕೊಂಡು, ಹೌದಿಲ್ರಿ?
ಏನಂತೇವ? ಹೌದು, ಪುರಾಣ ಎಲ್ಲ ಹೇಳ್ತಾವ, ಶಾಸ್ತ್ರ ಹೇಳ್ತಾವ, ಹಿರಿಯರು ಹೇಳ್ತಾರೆ.
ಬಸವಣ್ಣ ಹೆಪ್ಪು ಕೊಟ್ಟಾನ. ಇವತ್ತ ಹಾಲು ಮೊಸರಾಗಬೇಕಾರ ಹುಳಿ ಅನ್ನೋದು ಗಂಡ ಅಂಶ ಬೇಕ.
ಹೌದು.
ಒಂದು ಹೆಣ್ಣ ಗರ್ಭಿಣಿ ಧರಿಸ್ಬೇಕಾದ್ರ ಗಂಡನ್ನುವಂಥದ್ದು ಬೇಕು.
ಬೇಕು.
ಹಂಗ ನಿಮ್ಮವ್ವ ಭೂಮಿ ತಾಯಿ ಗಟ್ಟಿಯಾಗಿ ಕುಂದಿರ್ಬೇಕಾದ್ರ ನಮ್ಮ ಅಪ್ಪನ ಅಂಶ ಬಸವಣ್ಣನ ಅಂಶ ಬೇಕು ನಿಮ್ಮ ಅವ್ವಗ.
ಹೌದು.
ಯಾನ ಮಾತಾಡಕತ್ತಿದಿ ತಮ್ಮ? ಅದಕ್ಕ ಹಿಂಗ ತಪ್ಪ ನನ್ನ ಜೋಡಿ ಮಾತಾಡಿದ್ರು ಕೂಡ ನಾ ಒಳಗ ಮುಚ್ಕೊಂಡು ಹೋಗ್ತೀನಿ ತಮ್ಮ, ನಿನ್ನ ತಪ್ಪನ್ನು ಮುಚ್ಕೊಂಡು ಹೋಗ್ತೀನಿ, ಮತ್ತೊಬ್ಬರು ಬ್ಯಾರೆದಾರ ಜೋಡಿ ಮಾತಾಡಬೇಡ ಅಂತ ಹೇಳಿದ್ದೆ ನನಗೆ.
ಹೌದು.
ಇದಕ್ಕೆ ಮಾತು ಹೇಳಿದ್ ನಾನು ನಿನಗ.
ಬ್ಯಾರ ಯಾರ ಕೈ ಸಿಕ್ಕ್ರೆ ಅವ್ರೇ ಕೇಳ್ಯಾರ್ರಿ,
ಅವ್ರ್ಯಾಕೆ ಕೇಳ್ತಾರ ನಿನಗ?
ಪೂರಾ ಅರ್ಧ ಕುಡ್ದು ಬಿಡ್ತಾರ.
ಯಾಕಪ್ಪ ಅಂತಾರ, ಅಂಧಕಾರ ದುಂಧಕಾರ ನೀರ ನಿರಂಕಾರದಾಗ ಏನೂ ಇದ್ದಿದ್ದಿಲ್ಲ, ಬರೇ ನೀರಿನ ಮ್ಯಾಲ ಬರೇ ಗುಳ್ಳೆಗಳ ಮಾತ್ರ ಕಾಣ್ತಿದ್ದು.
ಇದ್ದಿದ್ದಿಲ್ಲ. ಹೌದು.
ಆ ಗುಳ್ಳೆಗಳನ್ನೇ ಮಾನವನ ಆಕೃತಿ ಬತ್ತು.
ಹೌದು.
ಆ ಮಾನವನ ಆಕೃತಿನೇ ಅಖಂಡೇಶ್ವರ, ಅಖಂಡೇಶ್ವರ ಅಂತೇಳಿ ಮಾತು ಬರ್ತದ.
ಹೌದು ಹೌದವ ಮಾತ.
ಅದೇ ಅಖಂಡೇಶ್ವರದಿಂದ ಐವತ್ತೆರಡು ನಾದಗಳು ಹುಟ್ಟುಕೊಂಡು, ಐವತ್ತೆರಡು ಅಕ್ಷರಗಳು ಹುಟ್ಟುಕೊಂಡು, ಮುಂದೆ ಎಲ್ಲ ಕಲಾ ವಿದ್ಯಾ ಬಲ ಎಲ್ಲ ಹುಟ್ಟುಗೊತ್ತು.
ಹೌದು. ಹೌದು.
ನಂತರ ಅದೇ ಅಖಂಡೇಶ್ವರನ ಆ ಎಡಭಾಗದಾಗ ಏನಾಯ್ತಪ್ಪ ಅಂದ್ರ ಮೂರು ಬರಿಕಿ ಮೂರು ಎಲುಗಳನ್ನ ತಗೊಂಡ್ರು, ಹೌದಿಲ್ಲ?
ಮೂರು ಎಲುಗಳು. ಹೌದು.
ಅದೇ ಅಖಂಡೇಶ್ವರನ ಎಡಗಡೆ ಮೂರು ಗುಣಕಿ ಎಲುವನ್ನ ತಗೊಂಡು ಅಲ್ಲಿ ಮಂತ್ರವನ್ನ ಜಪ ಮಾಡಿದಂತ ಸಂದರ್ಭದಾಗ ಅವಾಗ ನಿಮ್ಮವ್ವ ಹುಟ್ಟುಕೊಂಡಾಳ, ಎಡಕ ನಿಮ್ಮವ್ವ ಹುಟ್ಟುಕೊಂಡಾಳ.
ತಗೊಂಡು
ಆಕೆ ಅಖಂಡೇಶ್ವರನ ಹೆಂಡತಿಯಾಗ್ಯಾಳ, ಅಖಂಡೇಶ್ವರನ ಹೆಂಡತಿಯಾಗ್ಯಾಳ,
ಹೌದಾ?
ಹೌದಿಲ್ಲ? ಮುಂದೆ ಅಖಂಡೇಶ್ವರನ ಹೆಂಡತಿ ಆದಳು. ಮುಂದೆ ಕಾಮ ಕ್ರೋಧ ಮದ ಮತ್ಸರ ಮೋಹ ಲೋಭ ಹುಟ್ಟುಕೊಂಡು ಮುಂದೆ ಏನಾಯ್ತಪ್ಪ ಅಂತಾರೆ, ಅದೇ ಅಖಂಡೇಶ್ವರನಿಂದ ಮುಂದೆ ಎಲ್ಲ ಉತ್ಪತ್ತಿ ಹಾಕೊಂಡು ಬತ್ತು.
ಬಂತು.
ಮುಂದೆ ಬ್ರಹ್ಮಾಂಡನೇ ಉತ್ಪನ್ನಿತು, ಅವನೇ ಅಖಂಡೇಶ್ವರ ಪರಮಾತ್ಮ.
ಪರಮಾತ್ಮ.
ನಿಮ್ಮವ್ವ ಹುಟ್ಟುಕೋಬೇಕಾರ ನಮ್ಮಪ್ಪ ನಮ್ಮಪ್ಪನ ಎಡಗಡೆ ಬರ್ಕಿ ಎಲ್ಲೋ ಮೂರು ಗುಣಿಕಿ ಎಲ್ಲವೂ ತಗೊಂಡ ನಿಮ್ಮವ್ವ ಹುಟ್ ಹುಟ್ಟ್ಯಾಳ ಅಲ್ಲಿ.
ನಮ್ಮ
ಎಲ್ಲಿ ಎಲ್ಲಿ ಹುಟ್ಟಿಸಿದ ನಿಮ್ಮವ್ವನ?
ಅದೇ ಎಲ್ಲೂ ತೋಳಿಕೆ ಎಲ್ಲಿ ಹುಡ್ತೈತ್ ನಿಮ್ಮ ಅವನು ಹೊಸ ಬಳಿ?
ಹೌದಿಲ್ಲ? ಆವಾಗ ಮುಂದ ನಂತರ ಆ ನೀರ ನಿರಂಕಾರ ಏನಿತ್ತಲ್ಲ, ಆವಾಗ ಶಂಕದೊಳಗ ಬಸವನ ಉಟ್ಕೊಂಡ ಅವೇ ಬಸವನ ಹೆಪ್ಪು ಕಟ್ಟಿದಾಗ ಗಟ್ಟಿಯಾಗ್ಯದ ಭೂಮಿ.
ನಿಮ್ಮ ಅವು ಗಟ್ಟಿಯಾಗ್ಯಾಳ ಭೂಮಿ.
ಎಲ್ಲಂದ್ರ ಹಿಂಗೆ ತೇಲಾಡ್ತೇಳಿ ನಿಮ್ಮವ್ವ.
ಹೌದು, ಈ ವಯಸ್ಸಿನಾಗ ಇಟ್ಟು ಕಾಡ್ತಿ ಮನ್ಯಾಗ ನಮ್ಮ ಅವ್ಗೆ ಎಟ್ಟು ಕಾಡ್ರಿ ಬೇಡ ನೀ ಹೈರದ ವಯಸ್ಸಿನಾಗ.
ಹಿಂಗಂದಿ
ಹಾ ನೋಡ, ಈಗ ಮಕ್ಳಿಗೆ ಇಟ್ಟು ಕಾಡ್ದ ನಮ್ಮ ಅವ್ಗೆ ಎಟ್ಟು ಕಾಡ್ಬೇಡ ಮನ್ಯಾಗ.
ತಮ್ಮ, ನಿಮ್ಮ ಅವ್ವಂದು ಏನೂ ಕೆಲಸ ಇಲ್ಲ.
ನಿಮ್ಮ ಅವಂದ ಏನೂ ಇಲ್ಲ, ಬೋರ್ಡ್ ಇಲ್ಲ ಬಸ್.
ಏಯ್ ಹೌದಂದಿ, ಕರೆಯದ ನಿನ್ ಮಾತು.
ಹೌದ್.
ನಮ್ಮಪ್ಪ ಕೊಟ್ಟಿರ್ತಕ್ಕಂಥ ಐದು ಮುತ್ತೈತನ್ ನಿಮ್ಮ ಅವ್ಗ ಬಂದವ.
ಬಂದವ ಅವೇ ಇರ್ಲಿಕ್ಕರ
ಅದೇ ಇರ್ಲಿಕ್ಕಂದ್ರ ನಿಮ್ಮ ಅವನು ಚಾರ್ಜ್ದಾಗ ಕರೀತಾರನ?
ಬೋರ್ಡ್ ಇಲ್ಲಾರ ಬಸ್ ಅಂತ ಅದಕ್ಕೆ ಎಣ್ಣೆ.
ಹೌದನ?
ಹೌದು.
ನಿಂದ ಅಡ್ಮುಟ್ ಮಾತಿದವು.
ಹಾ
ಇದು ಅಡ್ಮುಟ್ ರಾಗ ತಿರ್ಸೆಟ್ ತಾಳತ್ತಾರಲ್ಲ.
ಏನ ಎಲ್ಲಾರು ಹೊಸ ಬಿರಾಣಿ ಅಲ್ರಿ.
ಹೌದಿ. ಇನ್ನೊಂದು ಮಾತು ಹೇಳಿದ ತಮ್ಮ, ಎಲ್ಲಾ ನಿಮ್ಮವ್ವ ಸೌಭಾಗ್ಯದೊಳಗ ಮಂದಿ ಮಕ್ಕಳೊಳಗ ಬೆರಿಬೇಕಾರ ನಮ್ಮ ಅಪ್ಪನೇ ಕಾರಣ.
ಏನ್ ಹೇಳಿದ್ರ ಅಣ್ಣಗಳು? ಆ
ನಮ್ಮ ಅಪ್ಪ ಎಷ್ಟು ಧೈರ್ಯದಿಂದ ಅಡ್ಡಾಡ್ತಾನ, ನಿಮ್ಮ ಅವ್ವ ರಾತ್ರಿ ಬಾರದಾಗ ಅಡ್ಡಾಡನ ಗೊತ್ತಾಗ್ತದ. ಕಚ್ಚಿ ಕೈಯಾಗ ಹಿಡ್ಕೊಂಡ್ ಸೀರೆ ಕೈಯಾಗ ಹಿಡ್ಕೊಂಡ್ ಹಂಗೆ ಬರ್ತಾಳ ಈಕಿ.
ಹೆಂಗ್ ಬರ್ತಾರ ನಮ್ಮ ಅಪ್ಪ ರೋಡ್ ದಂಡಿ ಹಿಡಿದು ಹುಲಿಗತೆ ರಾತ್ರಿ ಏಳು ಎಂಟರ ಸುಮಾರು ಯಾರು ನೋಡಾರ ನಮ್ಮ ಅಪ್ಪನ ಗಾಡಿ ಸುದ್ದಿ ಕೇಳಿಸ್ತಾರ ನಮ್ಮ ಅಪ್ಪಗ. ನಿಮ್ಮವ್ವ ಅಲ್ಲೇ ಒಲಿ ಮುಂದೆ ಕೊಮ್ಮಣಿಗೆ ಮಾತಾಡೋದು ನಿಮ್ಮವ್ವ.
ಹೌದು ಹೌದಿಲ್ಲ?
ಹೊರಗೆ ಬಂದ್ರ ಮನ್ನ ನಮ್ಮ ಅಪ್ಪ ಬರ್ತಾರ ಮತ್ತ.
ಹಾ, ಅದು ಮಾತು ಬೇರೆ ಬರ್ತದ. ಅದಕ್ಕಾಗಿ ಎಷ್ಟೋ ಮಾಡ್ರು ಕೂಡ ನಮ್ಮ ಅಪ್ಪನ ತಾಕತ್ತು ಬಾಳದ.
ಹೌದೌದವ.
ತಮ್ಮ ಹೇಳದ,
ಏನ್ ಹೇಳುವ ಮಾತ?
ಅತ್ರೇ ಮುನಿಋಷಿ ಹೆಂಡತಿ ಅನಸೂಯ ದೇವಿ ಕಡೆ ಬ್ರಹ್ಮ ವಿಷ್ಣು ಮಹೇಶ್ವರ ನಿಮ್ಮ ಅಪ್ಪಗಳು ಮೂರು ಮಂದಿ ಕೂಸಾಗಿ ಆಡ್ಯಾರ ಅಂತ ಹೇಳಿದ್ರಲ್ರಿ.
ಆ ಕೂಸಾಗಿ ಆಡ್ಯಾರ.
ಅವ್ರ ಮೂರು ಮಂದಿ ಕೂಸಾಗಿ ಆಡ್ಬೇಕಾದ್ರ ಹಿಂದ ನಮ್ಮ ಅಪ್ಪನ ಕಾರಣದ.
ಏನದು ಕಾರಣ?
ನಿಮ್ಮ ಅವ್ವನ ಅವ ಶಟ್ಟ ಇಟ್ಕೊಂಡು ಕೂಸಾಗಿ ಆಡಿಸ್ ನೋಡ್ರ ನಿನ್ನ ತಾಕತ್ತಿದ್ರ.
ಆಡ್ಸು.
ಆಕಿ ಪತಿವ್ರತ ಹೆಣ್ಮಗಳ ನಮ್ಮ ಅಪ್ಪನ ಪಾದವನ್ನ ಗಂಡನ ಪಾದವನ್ನ ತೊಳೆದಿರ್ತಕ್ಕಂಥ ನೀರು ಜಗಲಿ ಮ್ಯಾಲೆ ಇಟ್ಟು ಪೂಜೆ ಮಾಡ್ತಾಳಕಿ.
ಗಂಡನ ಪಾದ ನೀರ.
ಅದೇ ಪಾದ ನೀರನ್ನ ಮೂರು ಮಂದಿ ಮೇಲೆ ಸಿಂಪಡಿಸ ಕೂಸಾಗಿ ಆಡ್ಯಾರ. ಅವಾಗ ನಿಮ್ಮ ಅವ್ವಗಳು ನಮ್ಮ ನಮ್ಮ ಅಪ್ಪಗಳು ಕೂಸಾಗಿ ಆಡ್ಯಾರ.
ಏನ್ ನಿಮ್ಮ ಅವನ ಪಾದ ತೊಳೆದಿ ನೀರುದ್ದೇನೋ, ಏನ್ ನಮ್ಮ ಅಪ್ಪನ ಪಾದ ನೀರವು?
ನಿನ್ನ ತಾಕತ್ತಿತ್ತರ ತಮ್ಮ ನಿಮ್ಮ ಅವ್ವನ ಪಾದ ತೊಳೆದಿರ್ತಕ್ಕಂಥ ನೀರು ಮೂರು ಮಂದಿ ಮೇಲೆ ಸಿಂಪಡಿಸಿದ್ ನಮ್ಮ ಅಪ್ಪಗಳು ಕೂಸಾಗಿಡ್ದ ನಮ್ಮ ಅಪ್ಪಗಳು ಸಣ್ಣವ್ರತ್ತಿದ್ನ್ಯಾ.
ತೊಳೆದಿದ ಪಾದ ನೀರು ಗಂಡಿನ ಹೆಣ್ಣಿನ?
ನಮ್ಮ ಅಪ್ಪನು ನಮ್ಮ ಅಪ್ಪ ಇರ್ಲಾರ್ದ ಈಕಿಗೆ ಸದ್ಗತಿ ಇಲ್ಲ ನಿಮ್ಮ ಅವ್ವಗ.
ನಿಮ್ಮ ಅವನು ಇರ್ಬೇಕಾಗಿತ್ತ. ಹಾ
ಹೌದಿಲ್ಲ? ಇನ್ನೊಂದು ಮಾತು ಹೇಳಿದ, ಬರೇ ನಿಮ್ಮ ಅಪ್ಪಗಳು ಬರೇ ಹೆಂಗಸರು ಕೆಲಸ ಅತ್ತ.
ಹಾ
ಅಂದ್ರ ನಮ್ಮ ಅಪ್ಪಗಳು ಹೆಂಗಸರು ಕೆಲಸ ಅಂದ್ರ ನನ್ನ ಮಗಳ ಕೈಯಾಗಿ ಒಂದು ನಾ ಹೆಂಗಸರು ಕೆಲಸ ರೀ.
ಹಾ ನೀನು ನಮ್ಮ ಮನ್ಯಾಗ ಅಲ್ಲಿ ವೈನಿ ಕೈ ನಿಂದು.
ಇದನ್ನ ಕರೆಕ್ಟಾಗಿ ಯೂಟ್ಯೂಬ್ನಾಗ ಬಿಡ್ಬೇಕ ಕಲ್ಲು.
ಹಾ
ಹಾ ಹೌದು, ನೀ ಅವ್ರ ಕಡೆ ಪಾರ್ಟಿ ಅಂದ್ರೆ ಬಿಡು ಮಗಳಲ್ಲ ನಿನ್ನ.
ಹಾ ನೀ ಏನ್ ತಾ ಬರ್ತೈತ್, ನೀ ಏನ್ ಕಟ್ ಮಾಡಬೇಡ. ಹಾ ಕಟ್ ಮಾಡಬೇಡ ಕಲ್ಲಪ್ಪಣ ಫೇಮಸ್.
ತಮ್ಮ ಏನ್ ಹೇಳ್ಯಾನ, ಇವ್ರ ಗಂಡಸರ್ದು ಎಲ್ಲಾರು ಬರೀ ಹೆಂಗಸರ್ ಕೆಲಸ ಅಂತ ಹೇಳ್ಯಾರ, ಹೌದಿಲ್ರಿ?
ಹೌದು ಹೌದು.
ಮತ್ತ ನನ್ನ ಮಗಳ ಕೈ ನಿಂದು ಹೆಂಗಸರ್ ಕೆಲಸ ಇಲ್ಲ.
ನಿಂದು ಅದೇ, ನಿಂದು ಅದೇ.
ಫೋನ್ ನಾಳೆ ಹೆಚ್ಚು ಹೇಳ್ತೇನೆ, ಬಾಂಡೆ ತಿಕ್ಕ ನಾ ಮುಂಜಾನೆ ಅದ್ರ ಕುಟ್ ಮುಟ್ರಿ ಬಾಂಡೆ ಇಟ್ಟಿರ್ತಾಳೆ, ತಿಕ್ಕು ಕುಂದ್ರಲ್ಲಿ
ಬಾಣೆತಿಗೆ ರಂಗೋಲಿ ಹಾಕಿಬಿಡು ಮುಂಚೆನೆ ಸಾಕು.
ಸಾಕ, ಹೌದಿಲ್ಲ? ಹೇಳ ತಮ್ಮ, ನಿಮ್ಮ ನಮ್ಮ ಅಪ್ಪಗಳು ಬರೀ ಸೀರೆ ಉಡ್ತಾರತ್ತ.
ಏನತ್ತ? ಹಾ
ಭೀಮ ಸೀರೆ ಉಟ್ಟ, ಅರ್ಜುನ ಸೀರೆ ಉಟ್ಟ, ಕೃಷ್ಣ ಸೀರೆ ಉಟ್ಟ, ಇವ್ರೆಲ್ಲಾರು ನಿಮ್ಮ ಅಪ್ಪಗಳು ಬರೀ ಸೀರೆ ಉಡು ಕೆಲಸನೇ ಅಂತ ಹೇಳಿದಿನಿ ನಾ.
ಹೌದ್ ಹೌದ್ ಹೇಳಿದ್ದ.
ನಮ್ಮ ಅಪ್ಪಗಳು ಸೀರೆ ಉಡ್ಬೇಕಾರೆ ಒಂದೊಂದು ಕಾರಣದ ಸಲುವಾಗಿ ಸೀರೆ ಉಟ್ಟಾರ.
ಹೆಂಗವ ಕಾರಣ?
ಧರ್ಮದ ರಕ್ಷಣೆಗೋಸ್ಕರ ಸೀರೆ ಉಟ್ಟಾರ, ಧರ್ಮದ ಸಲುವಾಗಿ ನಮ್ಮ ಅಪ್ಪಗಳು ಸೀರೆ ಉಟ್ಟಾರ. ಈಗ ನಿಮ್ಮ ಅಪ್ಪಗಳು ಪ್ಯಾಂಟ್ ಹಂಗೆ ಹಾಕ್ತಾರ, ಎದಕ್ಕೆ ಹಾಕ್ತಾರ ಅವರು?
ಎದಕ್ಕೆ ಹಾಕ್ತಾರ ಕಪ್ಪ? ನೀವು ಎಲ್ ಸಿ ಪಿ ಹೋತನ ಈಗ ಹಾಕ್ತಾರಲ್ಲ ಪ್ಯಾಂಟ್ಗಳು, ಎದಕ್ಕೆ ಹಾಕ್ತಾರ ಹೇಳಿಕೊಡು. ಎದರ ಧರ್ಮ ಐತಿ, ಯಾ ನ್ಯಾಯ ಸಂಬಂಧ ಹಾಕ್ತಾರ ಈಗಿನವರು?
ಮುಂದಿನ ಸಲ ಕೃಷ್ಣ ಯಾಕೆ ಸೀರೆ ಉಟ್ಟ, ಮೂರು ಲೋಕದ ಗಂಡ ಯಾಕೆ ಸೀರೆ ಉಟ್ಟ, ಎಲ್ಲ ಮಾತಾಡ್ತೀನಿ ನೀನು.
ಹಾ, ಅದಕ್ಕೆ ಉದಾಹರಣೆ ಹಚ್ಚಿ ಕೊಡ್ತೇವೆ.
ಆದ್ರ ಈಗಿನವ್ರು ನಿಮ್ಮ ಅವುಗಳ ಪ್ಯಾಂಟ್ ಹಾಕ್ತಾರ, ಇವ್ರು ಸೋಕಿಗೆ ಹಾಕ್ತಾರ, ಎದಕ್ ಹಾಕ್ತಾರೋ?
ಎದರ ಸಂಬಂಧ ಹಾಕ್ತಾರ?
ಮತ್ತ ಅದು ಹಂಗ ಪ್ಯಾಂಟ್ ಅಲ್ಲ, ಪಿಟ್ ಪ್ಯಾಂಟ್, ಪಿಟ್ ಪ್ಯಾಂಟ್.
ಅವೇನ್ ರಿಂಕಲ್ ಫ್ರೀ, ಪ್ಯಾರೆಂಟ್ ಫ್ರೀ.
ಅದೇ ಹಂಗದ ಗೊತ್ತನು?
ಹೌದ್.
ಚಸ್ಮಾ ಹಾಕಿ ಚಂದ ಕಾಣ್ತೀಯ ಊರಾಕಿ, ನೀ ಗಾಗಲ್ ಹಾಕಿ ಗೆಚ್ಚ ಕಾಣ್ತೀಯ ಊರಾಕಿ, ನೀ ಸೀದ ಸಾದ ನೀ ಸೀದ ಸಾದ ಹುಡುಗಿ ಎಲ್ಲ ಸೀಟ್ಯಾನಾಕಿ, ನೀ ಪಿಟ್ಟ ಪ್ಯಾಂಟ್ ಹಾಕುವ ಪ್ಯಾಟ್ಯಾನಾಕಿ.
ಎಟ್ಟೆ ನೋಡ.
ನೀ ನನ್ನ ಮಗಳ ಮೇಲೆ ಹಾಡ್ತಿದ್ದ ನೋಡ್ಬೇಕು, ಉಪ್ಪು ಉದುರು ಉಪ್ಪಿಟ್ಟು ಮಾಡಿದ್ರ ಪದರ ಚಪಾತಿ ಮಾಡಂದಳತ್ತ,
ಹ್ಮ್, ನಿನ್ನ ಗಂಡ ಗಂಡ ರೊಟ್ಟಿ ಮಾಡಿ ಕೊಡ್ಬೇಕೇನ?
ಹೌದಿಲ್ಲ?
ಹೌದ್.
ನೀ ಹ್ಯಾಂಗ ಅಪೋಸ್ ಒಂದ್ ಹಾಡಿದಿಲ್ಲ, ನಿಮ್ಮ ಹೆಣ್ಮಕ್ಳ ಮೇಲೆ ಹಾಡಿದೈತಿ.
ಹಾ ಹೌದ್.
ಇರ್ಲಿ, ಅದಕ್ಕೆ ಪತಿವ್ರತ ಧರ್ಮದ ಬಹಳ ಚಂದ ತಮ್ಮ ಹೇಳಿದ.
ಹೇಳಿದವ.
ಅನಸೂಯ ದೇವಿ ಬಹಳ ಪತಿವ್ರತ ಧರ್ಮ ಇತ್ತು.
ಹಾ ಹೌದು.
ಕರೆ ಅದ ನಿನ್ನ ಮಾತು ಕರೆ. ಆದ್ರೆ ಇಲ್ಲೊಂದು ಮಾತ್ರ ನನಗೆ ಸಂಶಯ ಬರ್ಲಕತ್ತದ.
ಏನು ಬರ್ಲಾಕತ್ತೈತಿವ ಸಮಸ್ಯೆ?
ಗೌತಮ ಋಷಿ ಹೆಂಡತಿ ಯಾರು? ಅಹಲ್ಯಾದೇವಿ.
ಹೌದು.
ಗೌತಮ ಋಷಿ ಹೆಂಡತಿ ಅಹಲ್ಯಾದೇವಿ ಇಂದ್ರಾಗಿರ್ತಕ್ಕಂಥ ವೇಷವನ್ನ ಬದಲಿ ಮಾಡ್ಕೊಂಡಾಕಿ ಮನೆಗೆ ಬಂದಂತ ಸಂದರ್ಭದಾಗ ಆ ಅಹಲ್ಯಾದೇವಿ ಇಂದ್ರನ ಜೋಡಿ ಭೋಗ ಕೂಡ್ಯಾಳ.
ಕೂಡ್ಯಾಳ ಭೋಗ.
ಮತ್ತ ಈಕಿಗೆ ನನ್ನ ಗಂಡ ಹೌದು ಅಲ್ಲ ಅನ್ನೋದು ಕೂನ್ ಹಿಡ್ಲಿಕ್ಕೆ ಆಗಲಿಲ್ಲ. ಎಲ್ಲಿ ಹೋಗಿತ್ತು ನಿಮ್ಮ ಪತಿವ್ರತ ಧರ್ಮ?
ಹೌದು, ಗಂಡನ ಬಿಟ್ಟು ಮತ್ತವನ ಸಂಗಡ ಭೋಗ ಕೂಡ್ಬೇಕಾದ್ರೆ ಎಲ್ಲಿ ಹೋಯ್ತು ನಿಮ್ಮದು ಧರ್ಮ?
ಈ ಅನಸೂಯಾದೇವಿ ಪತಿವ್ರತ ಧರ್ಮದಿಂದ ಕೂಸಾಡ್ಸ ಹೇಳಿದ ಕರೆ ಅದ.
ಒಪ್ಕೋತೇವೆ.
ಅಹಲ್ಯಾದೇವಿ ಇಂದ್ರನ ಜೋಡಿ ಹೋಗಿ ಭೋಗ ಕುಡ್ಯಾಳ. ಭೋಗ ಕೂಡಿ ಗಂಡ ಗೌತಮ ಋಷಿ ಶಾಪ ಕೊಟ್ಟ ಏನಂತೇಳಿ, ನನ್ನ ಗಂಡ ಅನ್ನಲಾರದೆ ಮರುವಿಗೇಡಿ ಬಿಟ್ಟು ಮರ್ತನಿ ಏನ್ ಮತ್ತೊಬ್ಬ ವೇಷ ಬ ಮತ್ತೊಬ್ಬ ಪುರುಷನ ಜೋಡಿ ಭೋಗ ಕೂಡಿದಪ್ಪ ಅಂದ್ರ ನೀ ಇಲ್ಲೇ ಕಲ್ಲಾಗಿ ಬೀಳಂದ, ಅವ ಕಲ್ಲಾಗಿ ಬೀಳಂದ.
ಏನಂತ? ಹೌದು. ಹೌದಾ?
ಆಕೆ ಅಲ್ಲೇ ಕಲ್ಲಾಗಿ ಬಿದ್ದಳು. ಗಂಡಗ ಕೈ ಜೋಡಿಸಿ ಕೇಳ್ಕೊತಿಲ್ಲ ನಿಮ್ಮವ್ವ.
ಏನಂತ ಕೇಳ್ಕೊಂತಿದ್ರು?
ನಮ್ಮ ಅಪ್ಪ ಗೌತಮ ಋಷಿಗೆ ಏನಂತೇಳಿ, ಪತಿದೇವ ನಾ ಮಾಡಿದ ತಪ್ಪಾಗ್ಯದ, ನಾನು ಮಾಡಿದ ತಪ್ಪ ಎಲ್ಲಿ ಹೋಯ್ತು ನಿನ್ನ ತಪ್ಪ, ಎಲ್ಲಿ ಹೋಯ್ತು ನಿನ್ನ ಪತಿವ್ರತ ಧರ್ಮ?
ಏನಂತವ? ಎಲ್ಲಿ ಹೋಯ್ತ್ರಿ ಮಮ್ಮಿದು ಮಮ್ಮಿದು?
ಹೌದಿಲ್ಲ? ಅವ ಕಲ್ಲಾಗಿ ಬಂದಂತ ಆ ಗಂಡಗೆ ಕೇಳ್ತಾಳ ನನ್ನ ಉಷಪ್ಪ ಯಾವಾಗ ಅಂತ ಕೇಳಿದಾಗ, ದಶರಥ ರಾಜನ ಮಗ ಮಗ ರಾಮಾಗಿರ್ತಕ್ಕಂಥ ವನವಾಸಕ್ಕೆ ಬಂದಂತ ಸಂದರ್ಭದಾಗ ಈ ಕಲ್ಲಿನ ಮ್ಯಾಲ ಕಾಲು ಇಟ್ಟಪ್ಪ ಅಂದ್ರ ಕಾಲ ಪರ ಸ್ಪರ್ಶದಿಂದ ನಿನಗೆ ಉಷಪ್ಪ ಆಗತೈತಿ ಅನ್ನುವಂಥ ಮಾತನ್ನ ಗಂಡ ಗೌತಮ ಋಷಿ ಹೇಳಿದ.
ಹೌದು ಹೌದು. ಹೌದು.
ಅಲ್ಲಿಯೂ ನಿನಗ ಸದ್ಗತಿ, ಈ ಹೆಣ್ಣಿಗೆ ಕಲ್ಲಾಗಿ ಬಿದ್ದಿರ್ತಕ್ಕಂಥ ಹೆಣ್ಣಿಗೆ ಸದ್ಗತಿ ಆಗಬೇಕಾರ ನಮ್ಮಪ್ಪ ಪ್ರಭು ರಾಮಚಂದ್ರನ ಕಾಲ ನಿಮ್ಮ ಅವ್ವನ ಮ್ಯಾಲ ಇಟ್ಟಾನಿಲ್ಲಿ.
ನಿಮ್ಮ ಅವನ ಮ್ಯಾಲ ನಮ್ಮ ಅಪ್ಪ ಕಾಲಿಟ್ಟು ತುಳ್ದಾನ.
ತುಳ್ದನು ಮತ್ತೆ ಕರೆ ಅದ ತುಳ್ದಾನು.
ಕರೇನೈತ್ರಿ?
ಯಾವ ಯಾವಾಗ ನಮ್ಮ ಅಪ್ಪನ ಹತ್ ನಮ್ಮ ಅಪ್ಪನ ಶರೀರ ನಿಮ್ಮ ಅವ್ವ ಹತ್ಯದಲ್ಲ, ಹತ್ತಿದಾಗ ಹಟ್ಟ ಹೇಳಾಕಿಕಿ
ಹೆಂಗ್ರಿ ಕಾಕ? ಹತ್ತದಲ್ಲ ನಮ್ಮ ಅಪ್ಪ ಸೇರಿ ಹತ್ತ ನಿಮ್ಮ ಅವ್ವ ಎದ್ದಾಳ.
ನಮ್ಮ ಅಪ್ಪನ ಶರೀರ ಹತ್ತಿದಾಗ
ಹೌದ್, ಕಾಲು ಕಾಲ
ಕಾಲ ಕಾಲ ಹತ್ತಿದಾಗ ನಿಮ್ಮ ಅವ್ವ ಎದ್ದಾಳ.
ಹೌದ್ ಹೌದ್.
ಹೌದಿಲ್ಲ? ಅದಕ್ಕ ಮಾತುಗಳು ಹಿಂಗ ಬರ್ತಾವ.
ಬರ್ತಾಯವ.
ಅದಕ್ಕೆ ಇದಕ್ಕೆ ಮುಂದಿನ ಮಾತು ಏನು ಮಾತಾಡ್ತಿ ಮಾತಾಡ್ತಮ್ಮ.
ಬೆಕ್ಕದ ಮುರಿದು ಮಾತಾಡ ಮಾತಿಗೆ ಮಾತ
ಭೂಮಿ ಹೆಪ್ಪಗಟ್ಟಿದಕ್ಕೆ ಮೊದಲ ತಲೆಯಾಗ ನೆನಪಿಡಿ, ಇದ ಮಾತಾಡೋಣ ಮತ್ತು ಮತ್ತೊಬ್ಬರ ಮುಂದೆ ಮಾತಾಡಿತ್ತಮ್ಮ.
ಹೇಳಿ ಮತ್ತವ್ರು ಮಾತಾಡ್ರಿ.
ಭೂಮಿ ಹೆಪ್ಪಗಟ್ಟಬೇಕಾರ ಬಸವನ್ನ ಹೆಪ್ಪ ಹಾಕಿದಾಗ ಭೂಮಿ ಗಟ್ಟಿಗ್ಯದ.
ಹೌದು
ಇದು ಮೊದಲು ತಲೆಯಾಗ. ನಿಮ್ಮವು ಹೆಪ್ಪ ಹಾಕಿಲ್ಲ. ಅದಕ್ಕೆ ಹೇಳಿ ನನ್ನ ಮೊದಲೇ ಮಾತ, ಒಬ್ಬಾಕೆ ಹೆಣ್ಮಗಳ ಗರ್ಭಿಣಿ ಧರಿಸ್ಬೇಕಾರ ಗಂಡ ಕಾರಣ.
ಹೌದು.
ಹಂಗ ನಿಮ್ಮವ್ವ ಕುಂದಿರ್ಬೇಕಾರ ನಮ್ಮಪ್ಪ ಬಸವಣ್ಣ ಕಾರಣ.
ಸಿಂದಿಗೆ ಭೀಮು ಅಣ್ಣ
ವಿಷಯ ಪಾಯಿಂಟ್ ಮಾತಾಡ್ರ ಬೆನ್ಯಾನ ಕೂದಲ ತಗನ ಇರ್ಬೇಕು. ನಿನ್ನೆ ಹಿಂಗ ವಿಷಯ ಗುಮ್ ಹೋಗಿ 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 ಏಳು ಗಂಟೆಗೆ ಮಂಗಳಾರತಿ ಮಾಡಿದೀವಿ.
ಸಾಕಾಯ್ ಕಮಿಟಿ ಅವ್ರ ಮಾಡ ಸಾಕಿ.
ಸಾಕಾಗಿ ಕಮಿಟವ್ರಿಗೆ ಮಾಡ್ರಿವ ಅಂದ್ರ ಅವರು. ಹೌದಿಲ್ಲ?
ಇಲ್ಲಿ ಹಂಗೆ ಆತತ್ರಿ ಈಗ.
ಅದಕ್ಕಾಗಿ ಹಂಗಾಗ್ಬೇಕು ಮಾತ.
ಹೌದ್.
ಅದಕ್ಕೆ ಮುಂದಿನ ಸಂದಿನಾಗ ಇನ್ನ ನಿಮ್ಮ ಅವನು ಹುಳುಕ ಮಂದ್ ಭಾಳ ಅದಾವ ನಿಮ್ಮ ಅವನು.
ಏನ್ ಹೇಳಿ ಮಮ್ಮಿದು?
ನಿಮ್ಮ ಮಮ್ಮಿ ಮಗ ಬೇಕಂತ ತಿಳ್ಕೊಂಡು ಹಡಲಕರೆ ಬೇರನ್ನ ದೇವ್ರನ್ನ ಆರ್ಯಾನಕ್ಕೆ ಬಿಟ್ಟು ಬಂದ್ರ ನಿಮ್ಮ ಅವ್ವಂದು ಗುಣ ಇದು ಸೋರಾಮ ದೇವಿದ
ಹಡದು ನೋಡ ನೋಡ್ರಿ ಕಾಕ, ಮಕ್ಕಳು ಹಡ ತಾಯಿ ಬಿಟ್ಟು ಬರ್ದ ಹರಿಯಾಣಕ್ಕ. ನೀನೇ ಹೇಳ ಕಾಕ, ಪಟಕದ ಕಾಕ.
ಕರೆ ಅದಕ್ಕೆ ಕಾಕ
ನೋಡಿ ಎಂತ ಅವುಗಳದಾರ ಮಕ್ಕಳು ಬಿಟ್ಟು ಬರ್ದ.
ಅದು ನಿಮ್ಮ ಅವ್ವಗೆ ಏನಂತಿರು?
ಏನತ್ತೀರು?
ಬಂಜಿ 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 ಅತ್ತಿ ಓಣ್ಯಾನ ಮಂದಿ ಬಂಜಿ ಅತ್ತಿರು.
ಹೌದ್.
ಅವಾಗ ನಿಮ್ಮವ್ವ ಎಲ್ಲಿ ಹೋದಲ?
ಎಲ್ಲಿ ಹೋದಳು?
ಮನೆ ದೇವರ ಮೂರು ಲೋಕದ ಒಡೆಯ ಮುಕ್ಕನ್ನ ಶಿವರಾಯನ ಕಡೆ, ನಮ್ಮ ಅಪ್ಪನ ಕಡೆನೆ ಹೋಗಿ ವರ ಬಿಡ್ಕೊಂಡು ಬಂದಾಳ, ನಮ್ಮ ಅಪ್ಪನ ಕಡೆ ವರ.
ಶಿವರಾಯನ ಕಡೆ.
ಆವಾಗೂ ಕೂಡ ನಮ್ಮ ಅಪ್ಪನೇ ಹಸ್ತ ನಿಮ್ಮ ಅವ್ವಗಿಟ್ಟಾಗ, ನಮ್ಮಪ್ಪ ಬೆವ್ರ ನಿಮ್ಮವ್ವ ಉಡಿಯಾಗ ನೀಡಿದಾಗ ನಿಮ್ಮವ್ವಗ ಗರ್ಭದಿಟ್ಟ ನಿತ್ತದ. ಮುಂದೆ ಅವಾಗ ಹುಟ್ಟಿದವ ನಿಮ್ಮವ್ವ ಹುಟ್ಟಿಲ್ಲ, ಅವಾಗೂ ನಮ್ಮ ಅಪ್ಪ ಹುಟ್ಟ್ಯಾನ.
ಮತ್ತ ನಾ ಅಪ್ಪೆ ಕಂಡ.
ಮತ್ತ ನಮ್ಮ ನಮ್ಮ ಕಳ್ಳೆ ನಾವು ಹಿಡಿಯವ್ರಿ,
ಹಾ, ಏನ್ ಸಿಕ್ಕಿವತ್ತು ಮನ್ಗಂಡ
ಹೌದಿಲ್ಲ? ಮುಂದಿನ ಸಂದಿನಾಗ ಹೆಣ್ಣಿನಿಂದ ಹೆಣ್ಣು ಹುಟ್ಟಿಸ್ತಮ್ಮ.
ತೋರ್ಸು.
ನಮ್ಮ ಅಪ್ಪನ ದೋತ್ರ ನಿಮ್ಮ ಅವ್ವಗ ಟಚ್ ಮಾಡ್ಲಾರ್ದೆ ಮಕ್ಕಳ ಹಡ್ದ ಹೆಣ್ಣು ಕೂಸಿನ ದೈದ ಕೈಯಾಗ ನೀ ಕೊಡು.
ಹೌದ
ನಿಮ್ಮ ಅವ್ವನ ಸೀರೆ ನಮ್ಮ ಅಪ್ಪನ ದೋತ್ರಕ್ಕೆ ಟಚ್ ಮಾಡ್ಲಾರ್ದೆ ಮುಂಜಾನೆ ಎದ್ಗಳ ಮಂಗಳಾರತಿ ಆಗೋರ್ದ ಗಂಡ ಕೂಸಿನ ನಾಲ್ಕು ದೈವದ ಕೈಯಾಗ ಕೊಡ್ತೀನಿ.
ಹೌದಾ
ಗಂಡು ಕೂಸಿನ ನಾ ಕೊಡ್ತೀನಿ, ಹೆಣ್ಣು ಕೂಸಿನ ನೀ ಕೊಡು ಕೈಯಾಗ ಹಿಡ್ದ. ಮತ್ತ ಅದು ನೀ ಯಾನ ಹುಟ್ಕೋಬೇಕು, ಮತ್ತೆ ಹೆಂಗಸರು ಕೆಲಸ ಅಲ್ಲ, ಸೀರೆ ಉಟ್ಕೋಬೇಕು.
ಹೌದಾ ಹೌದು. ಈ ಒಂದ್ ಕೆಲಸ ಮಾಡ್ರಿ ನೀವು.
ಏ ನನಗೇನು ಎಲ್ಲ ಒಪ್ತದ. ಈಗ ದೋತ್ರ ಉಟ್ಕೊಂಡ್ರೆ ದೋತ್ರನ ಉಡ್ತೀನಿ, ಸೀರೆ ಹೊಡಿತ ಗಂಡ ಮಕ್ಳು ಸೀರೆ ಉಡ್ತಂದ್ರ ಸೀರೆ ಉಡ್ತಾರ.
ಇಲ್ಲ
ಹೌದು, ನಮ್ಮ ಅಪ್ಪಗಳು ಉಟ್ಟಾರ, ಉಡಾಕೆ ನನಗೇನ ನಾಚಿಕ್ ಬರ್ತದ?
ಅದಕ್ಕೆ ಸಂಬಂಧ ರೀ
ಅದಕ್ಕೇನು ಸುಮ್ಮ ಒಂದ್ ರೌಂಡ್ ಹಾದು ಬರ್ತೀನಿ.
ಹಿಂಗ ತಾಯಿ.
ಅದು ರೌಂಡ್ ಹಾಯ್ಬೇಕಾರೆ ಅದಕ್ಕೂ ಅದಕ್ಕೂ ಹೊಯ್ಯಿಲ್ಲ, ಧರ್ಮದ ರಕ್ಷಣೆಗೋಸ್ಕರ ರೌಂಡ್ ಹಾದು ಬರ್ತೀನಿ.
ಹಾ, ಸುಮ್ ಸುಮ್ಕೆ ಉಟ್ಕೊಂಡ ಉಟ್ಕೊಂಡ್ ತಿರ್ಗಾಡ್ಕೊತ ಹೋಗುದಲ್ಲ.
ಸುಮ್ ಸುಮ್ಕ ಸೋಕೆ ಮಾಡಕ ಸೀರೆ ಉಡಂಗಿಲ್ಲ ನಾವ ಗಂಡ ಮಕ್ಕಳ, ಧರ್ಮದ ರಕ್ಷಣೆಗೋಸ್ಕರ ಉಡ್ತೀವಿ.
ಹಾ ಹೌದು.
ನೀವು ನೋಡ್ಬೇಕಾರ ಒಂದಿಟ್ಟು ಸೈಡ್ ಪಿನ್ ವಾರ ಈ ಕಡೆ ನೋಡಿ ಈ ಕಡೆ ನೋಡಿ ಹಿಂಗೆ ಮಾಡ್ತೀವಿ ನಾವು. ಹಾ, ನಿಮ್ಮ ಸೈಡ್ ಪಿನ್ಗಳು ಇವು. ಮತ್ತೆ ತುಟ್ಟಿಗೆ ಲಿಪ್ಟಿಕ್ ಆದ ಬೇರೆ ನಿಮ್ಮ ಅವುಗಳದು.
ಹಾ, ಮತ್ತ ಮತ್ತ ಅದನ್ನ ಬೇರೆ ಹದಿನೈದು ಇಸ್ಕೊಂಡ್ ಹೋತಾರ ಅವ್ರ.
ಅದಕ್ಕಾಗಿ ಹಾ, ಶರೀರದೊಳಗೆ ನಮ್ಮ ಅಪ್ಪನ ಸ್ಥಾನ ಹೆಚ್ಚಿಂದ ಐತಿ.
ಇದಕ್ಕೆ ಬಾಳ ದೊಡ್ಡದದ.
ಶರೀರ ಅನ್ನೋದು ಹೆಣ್ಣದ, ಆತ್ಮ ಅನ್ನೋದು ಗಂಡದ.
ಹೆಂಗ?
ಆತ್ಮ ಗಂಡದ ಕರೆ ಆತ್ಮ ಅನ್ನೋದು ಅಮರಾಗಿ ಉಳಿದದ. ನಿಮ್ಮ ಅವ್ವನ ಶರೀರ ನಾಶ ಆಗಿ ಭೂಮಿಯೊಳಗೆ ಸುಟ್ಟು ಹೋಗ್ಯದ.
ಹೌದಾ?
ನಿಮ್ಮ ಅವ್ವನ ಕೂನು ಎದಕ್ಕೂ ಉಳಿದಿಲ್ಲ. ಹಚ್ಚ ತಮ್ಮ ಮುಂದಿನ ಸಂದಿಗೆ ಏನು ಕೂನು ಉಳಿದದ
ಹಚ್ಚ ನಿಮ್ಮ ಅವನ್
ಹಚ್ಚು. ಯಾನ್ ಹಚ್ಚುದು? ಕೋನ ಹಚ್ಚುದು.
ಕೋನ ಹಚ್ಚದ್ರಿ.
ಯಾನ್ ಸಿಗಾನ್ ಹಿಡ್ದ ಹಿಡಿದಿ ಅಣ್ಣ ತಮ್ಮ ಪಾಳೆ ಬಾರಿ ಹಿಡ್ದಿ.
ಸಿಕ್ಕಿವತ್ ಇವತ್ತು ಏನ್ ಸ್ವಚ್ಛ ಭಾರತ ಆಡಿದ್ರಿ ಇವತ್ತು.
ಅಂದ್ರ ಇವ ಯಾಕೆ ಹಿಡ್ದನ್ ಗೊತ್ತನ್ರಿ ತಮ್ಮ?
ಹಾ
ಅವಾಗ ನನಗ ಬಾಳ ಸಲ ಕಾರ್ಯಕ್ರಮ ಆಗ್ಯಾವ ಕಾಕ.
ಹಾ
ಬಾಳ ಸಲ ಕಾರ್ಯಕ್ರಮದಾಗ ಹೆಣ್ಣಿನ ಪಾತ್ರನ ನಾ ಹಿಡ್ದೀನಿ, ಗಂಡಿನ ಪಾತ್ರನ ತಾ ಹಿಡ್ಕೊಂಡು ಕೂತಿದ್ದ.
ಹಾ, ಬೆಳೆಸಬೇಕ್ರಿ ವಿಷಯ ಹಂಗ ಒಳಗೆ ಬೆಳೆಸೋ ಕೆಪಾಸಿಟಿ ಬೇಕ.
ಈಗ ಏನ್ ಮಾಡ್ಯಾನ, ಅಕ್ಕ ಏನೇನು ಮಾತಾಡ್ತಾಳ ನೋಡ್ಬೇಕಂದ್ರೆ ಗಂಡಿನ ಪಾತ್ರ ನನಗೆ ಕೊಟ್ಟನ, ಹೆಣ್ಣಿನ ಪಾತ್ರ ತಾ ತಗೊಂಡ ನೀವು.
ಹಾ, ಮತ್ತ ಏ ಅದಕ್ಕೆ ಮತ್ತೆ ಯೂಟ್ಯೂಬ್ದಾಗ ತಾಳ ಬರ್ಸ ಹೊರ್ಕೊಂಡೆ ಎಲ್ಲ ರೆಕಾರ್ಡಿಂಗ್ ಮಾಡ್ಕೊಂಡ್ ಮತ್ತೆ ಕಲ್ವಾಣ ಮತ್ತೆ ಸಿದ್ದೋಣ ಹೇಳವನೆ ಇದೇ ವಿಷಯ ಮಾತಾಡ್ ನೋಡಿ ಸಿದ್ದೋಣ.
ಎಷ್ಟು ಕುಲ್ಕಂಡದ ನೋಡು. ಹಿಂಗ ಏ ಏ ಇಲ್ಲ, ಹಂಗೇನಿಲ್ಲ. ಅವರೆಲ್ಲ ತಂದೆಗಳ ಪಾಟಿದಾರ.
ಹಾ,
ನಿಮ್ಮ ಅವ್ವಗಳು ಬಾಳಾರ. ಇನ್ನೊಂದನ್ನ ಆ ಐದೂವರೆ ಆರು ಗಂಟೆ ಮಟ್ಟ ಮಾತ್ರ ಇಲ್ಲಿ ಕುಂದಿರ್ತಾರ ನಿಮ್ಮ ಅವ್ವಗಳ.
ಮಾತ್ ನಮ್ಮ ಅಪ್ಪನ ಅಂಜಿಕೆಗಾಗಿ ರೊಟ್ಟಿ ಬಡ್ಲ್ಯಾಕ ಹೋಗಬೇಕ.
ಒಲಿಬುದಿ ತೆಗಿಯಕ್ ಹೋಗೇಬೇಕು ನಿಮ್ಮವ್ವ.
ಮಾತ ನಮ್ಮ ಅಪ್ಪ ಆ ಕಡೆದೆ ಬರ್ತಾನ ಕುದುರೆ ಏರಿ.
ಹೌದು, ಅದಕ್ಕಾಗಿ ಅದಕ್ಕೆ ಹೇಳ್ತೇನೆ ತಮ್ಮ, ವಿಷಯ ಮುಂದಿನ ಸಂದಿಗೆ ಏನು ಮಾತಾಡ್ತಿ ಮಾತಾ ಅದಕ್ಕೆ ಹೇಳ್ತಾರ.
ಹ್ಮ್, ಏನವ?
ಇರ್ಲಿ, ಬಾಳ ಮಾತಾಡೋದು ಬೇಡ.
ಏ ಮಾತಾಡ್ರಿ.
ಇನ್ನ ಇನ್ನ ಹೇಳ್ಬೇಕ ಐದು ಗಂಟೆ ಆಗ್ಯದ, ಚಾಲ್ ಹಾಡ್ಬೇಕಾರ ಐದೂವರೆ ಗಂಟೆ ಆಗ್ತದ.
ಹೌದ್.
ಲಾಸ್ಟ್ ತಮ್ಮ ಏನು ಮಾತಾಡ್ತಾನ ನೋಡೋಣ್ರಿ.
ಹಾ.
ಹೌದಿಲ್ಲ? ಇವ್ರ ಅವನ ಪತಿವ್ರತ ಧರ್ಮದ ಬಗ್ಗೆ ಹೇಳ್ತಾನ, ಹೆಪ್ಪಗಟ್ಟಿದ್ ಹೇಳ್ತಾನ, ಸಿರಿ ಉಟ್ಕೊಂಡದ್ ಹೇಳ್ತಾನ.
ಹಾ. ಹಾ. ಹೌದ್.
ಮತ್ತ ಹೆಣ್ಣು ಕೂಸಿನ ದೈವದ ಕೈಯಾಗ ಅವ ಕೊಡ್ಬೇಕು, ಗಂಡು ಕೂಸಿನ ಎತ್ತಿ ದೈವದ ಕೈಯಾಗ ನಾ ಕೊಡ್ಬೇಕು.
ಹೌದು, ಯಾರೇ ಕೊಡ್ರಿ, ಅವ್ ಹೆಣ್ಣು ಕೂಸಿನ ಬೆಳೆಸಿದಾರ ಜಿಲೇಬಿ ನನಗ್ ಕೊಡ್ರಿ, ನಾ ಕೊಡ್ತೇನೆ. ನೀವು ಗಂಡು ಕೂಸಿನ ಬೆಳೆಸಿ ನೀವು ಮಕ್ ಮಕ್ಕಳು ಕೊಟ್ರೆ ಪೇಡೆ ನೀವು ಕೊಡ್ರಿ, ನಾ ಮಂದಿ ಕೊಟ್ಟು ಬಿಡ್ತೀನಿ.
ಹಿಂಗ ಹೌದಿಲ್ಲ?
ನೀ ಎಲ್ಲ ಉಂಡಿ ತಿನ್ಕೋತ ಹೋಗಿ ನಿಮ್ಮ ಮನಿ.
ಅದಕ್ಕಾಗಿ ತಮ್ಮ ಬೀರಣ್ಣ ದೇವರ ಕಾಮರತಿನ ತಗೊಂಡು ಬರುತ್ತ ಮುಂದೆ ಸೀರೆ ಉಟ್ಕೊಂಡು ಹೋಗ್ಯಾನ.
ಹೌದ್. ಹೌದು. ಹೌದೇವ, ಹೌದು.
ನನ್ನ ಮಗಳ ಸಲುವಾಗಿ ನೀವು ಉಟ್ಕೊಂಡು ಹೋಗಿದೆ ತಮ್ಮ.
ಆ,
ಇದು ಮೊದಲು ತರಕ್ ಹಿಡ್ಕೊ ನೀನ.
ಹೌದ್.
ಬರೀ ಯಕೋಚಿತವಾದ ಹೆಂಡತಿ ಸಲುವಾಗಿ
ಭೀಮೋಣ ಸಿಂದಗಿ.
ಯಾವ ಯಾ ನೋಡ್ತಾನೋ ದೇವ್ರಿಗೆ ಗೊತ್ತು ಬರ. ಮತ್ತ
ಏ, ಅವ ಎಲ್ಲ ಬಿಟ್ಟು ಹಿಂಗ್ ಬಾಳ ಬಿರ್ಸಿ ಮಾತ್ರ ಕಡ್ಯಾಕತ್ತಾನ.
ಅವ ಜಗಳ ಹಚ್ಚಿ ಕಡೆಕಾಗ.
ಮತ್ ಮಗಲ್ನ ಏನು ಮಾಡಿಲ್ರಿ.
ಇರ್ಲಿ, ನಾಲ್ಕೇ ನುಡಿ ಚಾಲ ಹಾಡಿ ಆಚೆ ಕಡೆ ತಮ್ಮಗ ಪಾಳೆ ಕೊಡೋಣ.
ಹಾಡಿ.
ಐದು ಗಂಟೆ ಆಗ್ಯದ.
ಹೌದ್.
ಚಾಲ ದಯವಿಟ್ಟು ಹೊಸದದ.